ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.
ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಮತ್ತೊಂದು ಕನ್ನಡದ ಸಂಭ್ರಮದಲ್ಲಿ ನಾವಿದ್ದೇವೆ. ಕನ್ನಡ ರಾಜ್ಯೋತ್ಸವದ ಸಡಗರ ಇಂದು ಎಲ್ಲೆಡೆ ಮನ ಮಾಡಿದೆ. ಈ ಸಂದರ್ಭದಲ್ಲಿ ಒಂದೊಮ್ಮೆ ಅಚ್ಚ ಕನ್ನಡ ನಾಡಾಗಿದ್ದ ಕಾಸರಗೋಡು ಪ್ರಾಂತ್ಯ ವಿಭಜನೆಯ ಬಳಿಕ ಗಡಿನಾಡು ಆಗಿ ಪರಿವರ್ತನೆಯಾಗಿದೆ. ಕಾಸರಗೋಡು ಎಂಬ ಕನ್ನಡ ನೆಲ ಇವತ್ತು ಕೇರಳದ ಅಧೀನದಲ್ಲಿದೆ. ಆದರೆ ಕೇರಳದಿಂದ ಸಿಗುವಂಥ ರಾಜಾಶ್ರಯದ ಕೊರತೆಯಿಂದ ಇಲ್ಲಿನ ಕನ್ನಡ ಬಳಲ್ತಾ ಇದೆ. ಈ ಸಂದರ್ಭದಲ್ಲಿ ವಿಶೇಷ ಚಾನೆಲ್ ಅರ್ಪಿಸುವಂಥ ಕನ್ನಡ ಡಿಂಡಿಮ ಈ ಕಾರ್ಯಕ್ರಮದ ಜೊತೆಗೆ ನಾವು ಹಲವು ಗಣ್ಯರ ಜೊತೆ ಮಾತುಕತೆ ನಡೆಸಲಿದ್ದೇವೆ. ಈ ದಿವಸ ಕೇರಳ ಲೋಕಸೇವಾ ಆಯೋಗದ ಉದ್ಯೋಗಿಯಾಗಿದ್ದುಕೊಂಡು ಸಾಮಾಜಿಕವಾಗಿ ಕಾಸರಗೋಡಿನಲ್ಲಿ ತೊಡಗಿಕೊಂಡಿರುವಂಥ ಗಣೇಶ್ ಪ್ರಸಾದ್ ಪಾಣೂರು ಅವರು ನಮ್ಮ ಜೊತೆ ಈ ವಿಶೇಷ ಕಾರ್ಯಕ್ರಮದಲ್ಲಿ ಜೊತೆಯಾಗ್ತಾ ಇದ್ದಾರೆ. ಬನ್ನಿ, ಅವರನ್ನು ಸ್ವಾಗತಿಸೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಾಸರಗೋಡಿನಲ್ಲಿ ಕನ್ನಡದ ಡಿಂಡಿಮ ಎಂಬ ಕಾರ್ಯಕ್ರಮ ಇದೀಗ ಪ್ರಸಾರವಾಗ್ತಾ ಇದೆ. ಸರ್, ನಾವು ತಿಳಿದುಕೊಂಡಾಗೆ ಪ್ರಾಂತ್ಯ ವಿಭಜನೆಯಾದ ಬಳಿಕ ಇಲ್ಲಿ ಕನ್ನಡಿಗರಿಗೆ ಅತ್ಯಂತ ನೋವಿನ ಪರಿಸ್ಥಿತಿ ತಂದೊಡ್ಡಿದೆ. ಆ ಸಂದರ್ಭದಲ್ಲಿ ಇಲ್ಲಿ ನಡೆದಂಥ ಹೋರಾಟಗಳು, ಆ ಬಳಿಕ ಇಲ್ಲಿ ಆ ನಮ್ಮ ಕನ್ನಡಕ್ಕೆ ಸಿಕ್ಕಿದಂಥ ಅವಕಾಶಗಳು, ಸವಲತ್ತುಗಳು ಏನೇನು ಸರ್?
ಈಗ 1956ರ ಭಾಷಾವಾರು ಪ್ರಾಂತ್ಯ ವಿಂಗಡಣೆ, ಕರ್ನಾಟಕದಲ್ಲಿದ್ದಂತಹ ಕಾಸರಗೋಡು ತಾಲೂಕು ಕೇರಳಕ್ಕೆ ಸೇರಿ ಹೋಯಿತು. ಆ ಸಂದರ್ಭದಲ್ಲಿ ನಮ್ಮ ಹಿರಿಯರು, ಅಂದರೆ ಅನೇಕ ಜನರು ಹಿರಿಯರು ಕರ್ನಾಟಕಕ್ಕೆ ಪುನಃ ಸೇರಿಸಬೇಕು ಎಂಬುದಾಗಿ ಅನೇಕ ರೀತಿಯ ಹೋರಾಟ ಮಾಡಿದರು. ಈ ಹೋರಾಟಗಳ ಪರಿಣಾಮವಾಗಿ ನಮಗೇನಾಯಿತು ಹೇಳಿದರೆ, ಕೇರಳ ಸರ್ಕಾರ ಏನು ಹೇಳಿತು ಹೇಳಿದರೆ, ನಿಮ್ಮನ್ನು ನಾವು ಕನ್ನಡಿಗರು ಎಂಬುದಾಗಿ ಅಂಗೀಕರಿಸ್ತೇವೆ, ಆಮೇಲೆ ನಿಮಗೆ ಭಾಷಾ ಅಲ್ಪಸಂಖ್ಯಾತರ ಹಿತರಕ್ಷಣೆಯನ್ನು ಕೊಡಲಾಗುವುದು ಎಂಬುದಾಗಿ ಹೇಳಿದರು. ಅದಕ್ಕೆ ನಮ್ಮ ಹಿರಿಯರಾದ ಕಳ್ಳಿಗೆ ಮಹಾಬಲ ಭಂಡಾರಿ, UP Kunukulaya ಅವರೆಲ್ಲ MLA ಆಗಿದ್ದರು. ಆ ಸಂದರ್ಭದಲ್ಲಿ ಇದು ಹೆಚ್ಚಿಗೆ ನಮಗೆ ಅನುಕೂಲತೆಗಳು, ಸೌಲಭ್ಯಗಳು ಸಿಗಲಿಕ್ಕೆ ಶುರುವಾದವು. ಮತ್ತೇನಾಯ್ತು ಹೇಳಿದರೆ, ಈ ಭಾಷಾ ಅಲ್ಪಸಂಖ್ಯಾತ ಪ್ರದೇಶ ಎಂಬುದಾಗಿ ಡಿಕ್ಲೇರ್ ಆಗಬೇಕಾದರೆ ಈ ಸಮಸ್ಯೆ ಎಲ್ಲ ಸ್ಟೇಟಲ್ಲಿ ಇತ್ತು. 56ರ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದ ನಂತರ ಎಲ್ಲ ರಾಜ್ಯಗಳಲ್ಲಿಯೂ ಸಮಸ್ಯೆ, ಗಡಿ ಪ್ರದೇಶದಲ್ಲಿ ಸಮಸ್ಯೆ ಬಂತು. ಅದಕ್ಕೆ ಬೇಕಾಗಿ ಕೇಂದ್ರ ಸರ್ಕಾರವೇ ಭಾಷಾ ಅಲ್ಪಸಂಖ್ಯಾತರ ಕಮಿಷನ್ ಅಂತ ನೇಮಿಸಿತು. ಎಲ್ಲೆಲ್ಲಿ ಭಾಷಾ ಅಲ್ಪಸಂಖ್ಯಾತರಿದ್ದಾರೋ ಅಲ್ಲಿದ್ದವರ ಹಿತರಕ್ಷಣೆ ಮಾಡಬೇಕಾದ್ದು ಆಯಾಯ ರಾಜ್ಯದ ಜವಾಬ್ದಾರಿ, ರಾಜ್ಯ ಸರ್ಕಾರದ ಧರ್ಮ ಎಂಬುದಾಗಿ ಕೇಂದ್ರ ಮಟ್ಟದಲ್ಲಿ ಕೇಂದ್ರ ಭಾಷಾ ಅಲ್ಪಸಂಖ್ಯಾತ ಕಮಿಷನರು ಈ ದಕ್ಷಿಣ ಭಾಗಕ್ಕೆ, ನಮ್ಮ ಭಾರತದ ದಕ್ಷಿಣ ಭಾಗಕ್ಕೆ ಮದ್ರಾಸು, ಅಲಹಾಬಾದ್ ಕೇಂದ್ರ, ಆಮೇಲೆ ದಕ್ಷಿಣ ಭಾಗಕ್ಕೆ ಚೆನ್ನೈ. ಈಗ ಅಲ್ಲಿ assistant commissioner of linguistic minority ಅಂತ ನಮ್ಮ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಬೇಕಾಗಿ ನೇಮಕ ಮಾಡಿತ್ತು.
ಆಗ ನಮ್ಮ ಭಾಷಾ ಅಲ್ಪಸಂಖ್ಯಾತ ಪ್ರದೇಶ ಎಂದು ಹೇಳಲು ಒಂದು ಪ್ರದೇಶದಲ್ಲಿ ನಿಶ್ಚಿತ ಒಂದೇ ಭಾಷೆಯನ್ನಾಡುವ ಜನಸಂಖ್ಯೆ ಕನಿಷ್ಠ 20% ಇರಬೇಕು. ಆ ಪ್ರದೇಶವನ್ನು ಭಾಷಾ ಅಲ್ಪಸಂಖ್ಯಾತ ಪ್ರದೇಶ ಎಂಬುದಾಗಿ ಘೋಷಿಸಬಹುದು ಎಂಬ ಡೆಫಿನಿಷನ್. ಹಾಗೆ ನಮ್ಮ ಕಾಸರಗೋಡು ಮತ್ತು ಮಂಜೇಶ್ವರವನ್ನು ಕೇರಳ ಸರ್ಕಾರ ಆ ಸೆಂಟ್ರಲ್ ಆ್ಯಕ್ಟ್ ಅಥವಾ ಆ ನಿಯಮಾವಳಿಯ ಪ್ರಕಾರ ಕಾಸರಗೋಡು ಮತ್ತು ಮಂಜೇಶ್ವರವನ್ನು ಕನ್ನಡ ಭಾಷಾ ಅಲ್ಪಸಂಖ್ಯಾತ ಪ್ರದೇಶ ಎಂಬುದಾಗಿ ಘೋಷಿಸಿತು.
ಸರ್, ಇದು ನಾವು ತಿಳಿದುಕೊಂಡಾಗ ಈಗ ಈ ಮಂಜೇಶ್ವರ ಮತ್ತು ಕಾಸರಗೋಡಿನಲ್ಲಿ ಅಂದಿನ ಎರಡು ಕಣ್ಣುಗಳಾಗಿದ್ದಂಥ UP ಕುಣಿಕಳ್ಳರು ಮತ್ತು ಕಳ್ಳಿಗೆ ಮಹಾಬಲ ಬಂಡೆಯವರು ಅವರ ಹೋರಾಟದ ಫಲವಾಗಿ ಹಲವು ಸವಲತ್ತುಗಳು ಅವರು ಇಲ್ಲಿಗೆ ಗಳಿಸಿಕೊಟ್ಟಿದ್ದಾರೆ. ಆ ಬಳಿಕ ಅಂತ ಒಂದು ಹೋರಾಟ ಇಲ್ಲಿ ನಡೆಯಲಿಲ್ಲ ಯಾಕೆ?
ಅನಂತರವೂ ನಡೆದಿದೆ. ಈಗ ಕಳ್ಳಿಗೆ ಭಂಡಾರಿ ಮತ್ತು ಕುಣುಕುಳಾಯರಿರುವಾಗ ನಮ್ಮ ಎರಡು MLAಗಳಿದ್ದರು. ಈ MLAಗಳು ಹೇಳಿದರೆ ಅವರು ಶಾಸನವನ್ನು ಮಾಡುವವರು, ಶಾಸಕರು. ಶಾಸನ ಮಾಡುವವರಿಗೆ ಶಾಸನ ಮಾಡಲಿಕ್ಕೆ ಹೆಚ್ಚಿಗೆ ಏನು ಬೇಕು ಅದನ್ನು ಮಾಡಲಿಕ್ಕೆ ಅಧಿಕಾರ ಜಾಸ್ತಿ ಉಂಟು. ನಂತರ ಹೋರಾಟ ನಡೀಲಿಕ್ಕೆ ನಾವೆಲ್ಲ ಯಾರು ಶಾಸಕರು ನಮ್ಮ ಈ ಕನ್ನಡಕ್ಕೆ ಬೇಕಾಗಿ ಅಷ್ಟು ಮಾಡಲಿಲ್ಲ, ಮಾಡಿದ್ದಾರೆ. ನಾವು ಕೇಳುವಾಗ ಸ್ವಲ್ಪ ಅಲ್ಪ ಕೊಡ್ತೇವೆ ಅಂತ. ಅವರಿಬ್ಬರು ಅಚ್ಚ ಕನ್ನಡಿಗರು. ಹಾಗೆ ಅವರು ಹೆಚ್ಚಿಗೆ ಹೋರಾಟ ಮಾಡಿ ಮೊತ್ತ ಮೊದಲಾಗಿ ತಿರುವನಂತಪುರದಲ್ಲಿ ಕಳ್ಳಿಗೆ ಭಂಡಾರಿಯವರಿರುವಾಗ ಈ ನಮ್ಮ ಆ್ಯಕ್ಟು ರೂಲ್ಸು ಅದರದ್ದೆಲ್ಲ ನನಗೆ ಟ್ರಾನ್ಸ್ಲೇಷನ್ ಕಾಪಿ ಬೇಕು ಅಂತೇಳಿ ತಿರುವನಂತಪುರ ಸೆಕ್ರೆಟರಿಯೇಟಲ್ಲಿ ಕನ್ನಡ ಟ್ರಾನ್ಸ್ಲೇಷನ್ ವಿಂಗು ಸ್ಥಾಪನೆ ಆಯಿತು. 6 ಜನ ಭಾಷಾಂತರಗಾರರ ತರ್ಜುಮೆಗಾರರ ನೇಮಿಸಿ ಆ ಭಾಷಣದ ಕಾಪಿ ನನ್ನಲ್ಲಿ ಉಂಟು ಇಲ್ಲಿ. ಹಾಗೆ 6 ಪೋಸ್ಟು ಕನ್ನಡ ಟ್ರಾನ್ಸ್ಲೇಟರ್. ಅವರಿಗೆ ಈ ಭಾಷಾ ಮಸೂದೆಗಳು, ಬೇರೆ ಬೇರೆ ಮಸೂದೆಗಳುಂಟು, ತಿದ್ದುಪಡಿ ಕಾಯ್ದೆಗಳುಂಟು, ಆ್ಯಕ್ಟುಗಳು, ರೂಲ್ಸು ಇದನ್ನೆಲ್ಲ ತಂದು MLA ಮೇಜಿನ ಮೇಲೆ ಇಡಬೇಕು, ಕಾಸರಗೋಡಿನ ಅಥವಾ ಮಂಜೇಶ್ವರದ ಇದೆಲ್ಲ ತಿದ್ದುಪಡಿ ಮಸೂದೆಗಳು. ಹಾಗೆ ಶುರು 6 ಪೋಸ್ಟ್ ಅಲ್ಲಿ ಸಿಕ್ಕಿತ್ತು ಕನ್ನಡ ಭಾಷಾಂತರಗಾರರ ಹುದ್ದೆ. ಆಗ ಅದು ಅಲ್ಲಿಂದಲೇ ಶುರುವಾಯ್ತಲ್ಲ. UP ಕುಣುಕ್ಲಾಯರು ಇಲ್ಲಿ ಕಾಸರಗೋಡು ಮತ್ತು ಮಂಜೇಶ್ವರ ಭಾಷಾಲ್ಪಸಂಖ್ಯಾತರ ಪ್ರದೇಶ ಎಂಬುದಾಗಿ ಡಿಕ್ಲೇರ್ ಆದ ಮೇಲೆ ಕನ್ನಡ ಬಲ್ಲ ಅಧಿಕಾರಿಗಳು ಬೇಕು ಎಲ್ಲ ಆಫೀಸುಗಳಲ್ಲಿಯೂ. ಮಂಜೇಶ್ವರ ಇತ್ತೀಚೆಗೆ 2020ರಲ್ಲಿ ಆದ್ದು. ಹಳೆ ಕಾಲದಲ್ಲಿ ಕಾಸರಗೋಡು ಮಂಜೇಶ್ವರ ಒಟ್ಟಿಗಿತ್ತು. ಆಗ all Kasaragod taluk declare as a linguistic minority area. ಇದು ಸಾಧಾರಣ 84ರ ಆರ್ಡ್ರೆಲ್ಲ ಆ ರೀತಿ ಕಾಣ್ತದೆ. ಹಾಗೆ ಇಲ್ಲಿ ಕನ್ನಡ ಬಲ್ಲ ಎಲ್ಲ ಅಧಿಕಾರಿ, all the executive post would be Kannada knowing, Kannada knowing ಎಲ್ಲ ಇದು ಕಾರ್ಯನಿರ್ವಹಣಾಧಿಕಾರಿಗಳು ಕನ್ನಡ ಇದಾಗಬೇಕು ಅಲ್ವಾ. ಎಕ್ಸಿಕ್ಯೂಟಿವ್ ಪವರ್ಸ್ ಇರುವಂಥದ್ದು, ಆಡಳಿತಾತ್ಮಕವಾಗಿ ತೀರ್ಮಾನ ತೆಗಲಿಕ್ಕೆ ಅಧಿಕಾರ ಇರುವಂತಹ ಅಧಿಕಾರಿಗಳು, ವಿಲೇಜಸ್ ಆಫೀಸರ್ ಆಗ್ಬೋದು, ಆಮೇಲೆ SI ಆಗ್ಬೋದು, ಆಮೇಲೆ ತಹಶೀಲ್ದಾರ್ ಆಗ್ಬೋದು, ಪಂಚಾಯತ್ ಸೆಕ್ರೆಟರಿ ಆಗ್ಬೋದು, ಮೆಡಿಕಲ್ ಆಫೀಸರ್ ಆಗ್ಬೋದು, ಇವರೆಲ್ಲ ಎಕ್ಸಿಕ್ಯೂಟಿವ್ ಆಫೀಸರ್ಸ್, ಅದು ಕನ್ನಡ ಬಲ್ಲವರಾಗಿರಬೇಕು. ಹಾಗೆ ಆ ಆರ್ಡ್ರು, ಹಾಗೆ ಒಂದೊಂದೇ ಆರ್ಡ್ರುಗಳು ಕಾಲಾಕಾಲದಲ್ಲಿ MLAಗಳ ಮುಖಾಂತರ ಇವರಿರುವಾಗ ತುಂಬ ಸಿಕ್ಕಿತು. ನಂತರ ಆಗಲಿಕ್ಕೆ ನಮ್ಮ ಕೂಗಲ್ಲಿಗೆ ಕೇಳಬೇಕಲ್ಲ. ಈ ನಂತರ ಬಂದವರೆಲ್ಲ MLAಗಳೆಲ್ಲ ಸಾಧಾರಣ ಹೆಚ್ಚಿನ ನಮ್ಮ ಕನ್ನಡಕ್ಕೆ ಅನುಕೂಲ ಇಲ್ಲ ಅಂತಲ್ಲ, ಇವರಷ್ಟು ಅಚ್ಚ ಕನ್ನಡಿಗರಲ್ಲ ಅಲ್ಲ, ಸ್ವಲ್ಪ ಎರಡಕ್ಕೂ ಹತ್ತು ಇತ್ತಿರುವಂಥವರು. ಹಾಗೆ ಇವರಿರುವಾಗ ನಮಗೆ ತುಂಬ ಆಗಿದೆ. ಆ ಕಾಲದ ಆ ನೆರಳಿನಲ್ಲಿ, ಅಂದರೆ ಅವರು ಮಾಡಿದ ಆರ್ಡ್ರಿನ ಬಲದಲ್ಲಿ ನಾವು ಇವತ್ತು ಕೇಳ್ತಾ ಇರುವುದು.
ಶುರು ಮೇಯ್ನು ಏನಿದ್ದರೂ ಕಾಸರಗೋಡು ಇದ್ದ ಲಿಂಗ್ವಿಸ್ಟಿಕ್ ಮೈನಾರಿಟಿ ಏರಿಯಾ ಎಂಬುದೇ ನಮ್ಮ ಫಸ್ಟ್ ಒಂದನೇ ವಾಕ್ಯ ಕುಣುಕುಲಾಯರದ್ದು. ಆದ ಕಾರಣ ನಮಗೆ ಲಿಂಗ್ವಿಸ್ಟಿಕ್ ಮೈನಾರಿಟಿ ಭಾಷಾ ಅಲ್ಪಸಂಖ್ಯಾತರ ಹಿತರಕ್ಷಣೆ ಮಾಡಬೇಕಾದ್ದು ಸರ್ಕಾರದ ಧರ್ಮ, ಆದ್ದರಿಂದ ನಮಗೆ ಕೊಡಿ. ಅಲ್ಲದಿದ್ದರೆ ಅವರೇ ಹೇಳ್ತಿದ್ದರು, ಅವರ ಮೆಮೊರಾಂಡಕ್ಕೆ ಅಷ್ಟು ಇದಿತ್ತು ಕುಣುಕುಲಾಯರದ್ದು ಇದು. ಅಲ್ಲದಿದ್ದರೆ ನಮ್ಮನ್ನು ಬಿಟ್ಟು ಬಿಡಿ, ನಿಮಗೆ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲದಿದ್ದರೆ ನಮ್ಮನ್ನು ಕರ್ನಾಟಕಕ್ಕೆ ಬಿಟ್ಟು ಬಿಡಿ ಅಂತ ಎಲ್ಲ ಮಂತ್ರಿಗಳಿಗೂ ಬರೆದಿದ್ದಾರೆ, ಎಲ್ಲ ಆರ್ಡ್ರುಗಳು ಉಂಟು. ಹಾಗೆ ಅವರ ನಂತರ ಬಂದವರಿಗೂ ಸಿಕ್ಕಿದೆ ಸುಮಾರು. ಈಗ ಆ ಆರ್ಡ್ರನ ಬೇಸಲ್ಲಿ ನಂತರ ಸುಮಾರು ಸಿಕ್ಕಿದೆ. ಈಗ ಕುಣುಕುಲಾಯರ ಒಟ್ಟಿಗೆ ನಾನು ಇದ್ದದರಿಂದ ಪ್ರತ್ಯೇಕವಾಗಿ ಹೇಳಬಲ್ಲೆ. ಏನು ಹೇಳಿದರೆ, ನಂತರ ಗ್ರಂಥಪಾಲಕ ಹುದ್ದೆ, ಮೊದಲು ಕನ್ನಡ ನೋಯಿಂಗ್ ಒಂದು ಪೋಸ್ಟು ಕುಣುಕುಲಾಯರೇ ಮಾಡಿದ ಪೋಸ್ಟು ಕಾಸರಗೋಡು ಗೌರ್ಮೆಂಟ್ ಕಾಲೇಜಲ್ಲಿ ಇತ್ತು. ಆ ಆರ್ಡ್ರನ್ನು ಹಿಡಿದು ಕುಣುಕುಲಾಯರ ಮೂಲಕ ನಾವು ಹೋಗಿ ತಿರುವನಂತಪುರಕ್ಕೆ ನಾನು ಹೋಗಿದ್ದೆ, ಅವರೊಟ್ಟಿಗೆ ಅನೇಕ ಸಲ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಮಗೆ ಮಂಜೇಶ್ವರಕ್ಕೆ ಈಗ ಸಿಕ್ಕಿತ್ತು. ಆಮೇಲೆ ಅದೇ ಆರ್ಡರ್ ಇಟ್ಟು ಕುಣುಕುಲಾಯರು ಈಗ 2005 2011ಕ್ಕಾಗುವಾಗ ಇಲ್ಲಿಗೆ ನಮಗೆ ಮಾಯಿಪಾಡಿಗೂ ಸಿಕ್ಕಿತ್ತು. ಅದೇ ರೀತಿ ಮೊದಲು ನಮಗೆ ಈ ತಿರುವನಂತಪುರದಲ್ಲೆಲ್ಲ ಸೀಟ್ ಇರಲಿಲ್ಲ ಲೈಬ್ರರಿ ಸೈನ್ಸು. ನಾನು ಲೈಬ್ರರಿ ಸೈನ್ಸ್ ಆದ ಕಾರಣ ಪ್ರತ್ಯೇಕ ಹೇಳೋದು, ನಾನು ಮೆಡ್ರಾಸಿಂದ ಆದ್ದು, ಇಲ್ಲೆಲ್ಲಿ ಆಗಲಿಲ್ಲ. ಹಾಗೆ ಅದರ ಸೀಟ್ ಇಲ್ಲಿ ರೆಕಗ್ನೇಷನ್ ಆಗಲಿಲ್ಲ. ಹಾಗೆ ತಿರುವನಂತಪುರದಲ್ಲಿ ಗ್ರಂಥಶಾಲಾ ಸಂಘ ಮತ್ತು ಕೇರಳ ಸ್ಟೇಟ್ ಲೈಬ್ರರಿಯಲ್ಲಿ 35 ಸೀಟ್ ಇತ್ತು. 5 ಸೀಟು ಹೆಚ್ಚಿಗೆ ಮಾಡಿದ್ದರು ಕುಣುಕುಲಾಯರ ಮನವಿ ಬೇಸಲ್ಲಿ. 3 ಸೀಟು ನಮಗೆ, 2 ಸೀಟು ತಮಿಳರಿಗೆ, ಹಾಗೆ 40 ಸೀಟು ಮಾಡಿ ಈಗಲೂ ಸಿಗ್ತಾ ಉಂಟು. ಅನೇಕ ಜನ ಟ್ರೈನಿಂಗ್ ಆಗ್ತಾ ಉಂಟು. ಲೈಬ್ರರಿ ಸೈನ್ಸ್ ಕೋರ್ಸ್ ಆದರೆ ನಮಗೆ ಇಲ್ಲೆಲ್ಲ ಕನ್ನಡ ಲೈಬ್ರರಿಯನ್ನು ಆಗ್ಬೋದು, ಉದ್ಯೋಗ ಕ್ಷೇತ್ರ, ಎಲ್ಲರಿಗೂ ಉದ್ಯೋಗ ಸಿಕ್ಕಲಿಕ್ಕೆ ಅವಕಾಶ. ಹಾಗೆ ವಿವಿಧ ಕ್ಷೇತ್ರದಲ್ಲಿ ಇನ್ನೂ ಅದೇ ರೀತಿ Kannada LD clerk, Kannada LD clerk post 65ನೇ ಇಸವಿಯಲ್ಲಿ ಶುರುವಾದ್ದು. ಅದೆಲ್ಲ ನಮ್ಮ ಕನ್ನಡ ಹಿತರಕ್ಷಣೆಗಾಗಿ. ಆವತ್ತು 4 ಪೋಸ್ಟಲ್ಲಿ ಶುರುವಾದ್ದು ಇವತ್ತು 124 ಜನರಿಗೆ ಮೊನ್ನೆ ಅಡ್ವೈಸ್ ಆಯಿತು ಕನ್ನಡ LD clerk. ಇನ್ಯಾವುದು ಯಾವ ಪೋಸ್ಟಿಗೂ ನಮಗೆ ಕ್ವಾಲಿಫಿಕೇಷನ್ ತಿದ್ದುಪಡಿ ಆಗಬೇಕು. ಈಗ ತುಂಬ ಅವರು ಬರ್ತಾರಲ್ಲ ಕನ್ನಡ ಪೋಸ್ಟುಗಳಿಗೆಲ್ಲ, ಅದಕ್ಕೆ ನಮ್ಮದೇ ದೋಷ. ಅದು ಹೇಗೆ ಉಂಟು ಹೇಳಿದರೆ ಪ್ರತಿ ಇದರಲ್ಲಿ ಕ್ವಾಲಿಫಿಕೇಷನ್ನಲ್ಲಿ ದೋಷ ಉಂಟು. ದೋಷ ಹೇಳಿದರೆ SLC ಆಗಿರಬೇಕು, ಕನ್ನಡ ಗೊತ್ತಿರಬೇಕು, ಕನ್ನಡ ಮಲಯಾಳ ಗೊತ್ತಿರಬೇಕು ಅಂತ. SLCವರೆಗೆ ಕನ್ನಡ ಕಲ್ತಿರಬೇಕು ಅಂತ ಎಲ್ಲಿಯೂ ಹೇಳುವುದಿಲ್ಲ. ಆ ರೀತಿ ಹೇಳದಿರುವಾಗ ಏನಾಗ್ತದೆ, ಅವರು ನಮಗೆ ಕನ್ನಡ ಗೊತ್ತುಂಟು ಅಂತೇಳಿ ಅವರು ಬರ್ತಾರೆ. ಆ ರೀತಿ ಆಮೇಲೆ ನೀವು ಗಸೆಟಲ್ಲಿ ಅದು ಹೇಳಲಿಲ್ಲ, ಹಾಗೆ ಕೇಸು ಕೊಡ್ತಾರೆ. ಹಾಗೆ ಕೇಸು ಕೊಟ್ಟು ಈಗ ಮೊನ್ನೆ ಇವರು ಬಂದು ಕನ್ನಡ ಗೊತ್ತಿಲ್ಲದ ಪೋಸ್ಟಿಗೆ, ಕನ್ನಡ ಪೋಸ್ಟಿಗೆ ಕನ್ನಡ ಗೊತ್ತಿಲ್ಲದವರು ಬಂದು ಸೇರಿದ್ದಾರೆ.
ಸರ್, ಈಗ ನಾವು ತಿಳಿದುಕೊಂಡಾಗೆ ಅವತ್ತಿನ ಎರಡು ಜನ ಬಹಳ ಹೋರಾಟ ಮಾಡಿದರು, ಯು ಪಿ ಕುಣಿಕುಳರು ಮತ್ತು ಕಳ್ಳಿಗೆ ಮಹಾಬಲ ಭಂಡಾರಿಯವರು.
ಹಾಂ,
ಆ ಬಳಿಕ ಬಂದಂಥ ಶಾಸಕರುಗಳು ಇಲ್ಲಿ ಮಾಡ್ಬೋದಿತ್ತು. ಆದರೆ ಅವರು ಮಾತ್ರ ಈ ನಮ್ಮ ಮೂತಿಗೆ ಬೆಣ್ಣೆ ಸವರುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಕಾಣ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಚುನಾವಣೆ ಬರುವಾಗ ಮಾತ್ರ ಒಮ್ಮೆ ಕನ್ನಡದಲ್ಲಿ ಮಾತಾಡ್ತಾರೆ ಅಥವಾ ವಿಧಾನಸಭೆಯಲ್ಲಿ ಒಮ್ಮೆ ಕನ್ನಡದಲ್ಲಿ ಮಾತಾಡ್ತಾರೆ. ಇವರಿಗೆ ಇಲ್ಲಿ ಮಾಡಬಾರದಂತ ಕೆಲಸದ ಸಾಧ್ಯತೆಗಳೇನು ಸರ್? ಇಲ್ಲಿ ಏನು ಕೆಲಸಗಳು ಮಾಡ್ಬೋದು ಅವರಿಗೆ?
ಅವರಿಗೆ ಧಾರಾಳ ಮಾಡ್ಬೋದು. ಅದರಲ್ಲಿ ಸಣ್ಣ ತೊಂದರೆ ಏನು ಹೇಳಿದರೆ, ಈಗ ಕುಣುಕುಳಾಯರು ಮತ್ತು ಕಳ್ಳಿಗೆ ಭಂಡಾರಿಯವರು ಬಂದ ವಿಷಯ ಹೇಗುಂಟು ಹೇಳಿದರೆ, ಅದು ಒಟ್ಟು ಸ್ವಂತ ಅಂದರೆ ಸ್ವತಂತ್ರವಾಗಿ ಅಲ್ವ, ದೊಡ್ಡ ಪಾರ್ಟಿ ಬಲದಲ್ಲಿ ಬಂದದ್ದಲ್ಲ, ಸ್ವತಂತ್ರ ಕರ್ನಾಟಕ ಸಮಿತಿಯ ಲೆಕ್ಕದಲ್ಲೇ ಬಂದದ್ದು ಅವರು ಹೆಚ್ಚಿಗೆ.
ಈಗ ಕಳ್ಳಿಗೆ ಭಂಡಾರಿಯು ಸಮಿತಿಯ ಲೆಕ್ಕದಲ್ಲಿ ಇರ್ತದೆ. ಆಗ ನಮ್ಮ ಕನ್ನಡ ಹೋರಾಟ ಕನ್ನಡವೇ ಕನ್ನಡ, ಎಲ್ಲರೂ ಯಾವ ಜಾತಿ ಮತ್ತು ಭೇದ ಪಂಥ ಯಾವುದೂ ಇಲ್ಲದೆ ಎಲ್ಲರಲ್ಲೂ ಕನ್ನಡ ಎಂಬ ಕೆಚ್ಚೆದೆ ಇತ್ತು. ಅದು ಕಡಿಮೆ ಆಗ್ತಾ ಬಂತು. ನಂತರ ಬಂದ MLAಗಳಿಗೆ ಅವರು ಯಾವುದೇ ಆಗಲಿ ಬೇರೆ ಬೇರೆ ಪಾರ್ಟಿಯ ಬಲದಲ್ಲಿರುವುದು. ಪಾರ್ಟಿಯಲ್ಲಿ ಇರುವಾಗ ಇಬ್ಬರನ್ನು ನೋಡಬೇಡುವ, ಅವರು ಕನ್ನಡಿಗರನ್ನು ನೋಡಬೇಕು, ಮಲಯಾಳದವರನ್ನು ನೋಡಬೇಕು. ಮಲಯಾಳಿಗಳ ಜನಸಂಖ್ಯೆ ಹೆಚ್ಚಿಗೆ ಆಯಿತು. ಆಗ ಏನಾಯಿತು, ನನಗೆ ಅವರು ಓಟು ಕೊಟ್ಟಿದ್ದಾರೆ, ಇವರು ಓಟು ಕೊಟ್ಟಿದ್ದಾರೆ, ಇಬ್ಬರ ಹಿತರಕ್ಷಣೆ ಮಾಡಬೇಕು. ಇವರಿಗೆ ಹಾಗೆ ಅಲ್ಲ, ಇವರಿಗೆ ಕನ್ನಡವೇ, ಕನ್ನಡ ಸಮಿತಿಯೇ ಅವರ ಮೇನು ಇದಾಗಿತ್ತು. ಆಗ ಅವರಿಗೆ ಹೆಚ್ಚೆಚ್ಚಿಗೆ ಮಾಡಲಿಕ್ಕೆ ಅವಕಾಶ ಜಾಸ್ತಿ ಇತ್ತು. ಇಬ್ಬರು ಒಟ್ಟಾಗಿದ್ದು. ಇಲ್ಲಿ ಇಬ್ಬರು ಈಗೆಲ್ಲ ಕೆಲವು ವೇಳೆ ಒಬ್ಬರು ಒಂದು ಪಕ್ಷದವರು, ಇಲ್ಲಿ ಮತ್ತು ಕಾಸರಗೋಡಲ್ಲಿ ಒಬ್ಬರು, ಮಂಜೇಶ್ವರ MLA ಬೇರೆ ಬೇರೆ. ಈಗ ಸರ್ಕಾರ ಕೊಡುವುದಾದರೂ ನಮ್ಮ ಪಕ್ಷದವರು ಅಂತೆಲ್ಲ ನೋಡಿ ಆ ರೀತಿ ಕೊಡುವಂಥ ವಿಷಯ. ಈಗ ಹೀಗೆ ಕೊಡುವುದಲ್ಲ. ನಾವು ಕೇಳಿದರು ಈಗ ಬದಿಯಡ್ಕದಲ್ಲಿ ಸಬ್ ಟ್ರೆಷರಿ ಆಗಬೇಕಂತ 82ನೇ ಇಸವಿಯ ಇದರಲ್ಲಿ ಉಂಟು ಕರ್ನಾಟಕ ಸಮಿತಿ ಇದರಲ್ಲಿ. ಅದನ್ನು ತೆಗೆದು ನಾವೀಗ ಇವತ್ತು ಸಹ ಕೇಳ್ತಾ ಇರುವುದು. ಈಗ ಸ್ವಲ್ಪ ಕೊಡುವಂತಾಗಿದೆ. ಉಕ್ಕಿನಡ್ಕ ಮೆಡಿಕಲ್ ಕಾಲೇಜ್ ಆಯಿತು, ಹಾಗೆ ಕೊಡುವ ಹಾಗೆ ಇವರಿಗೆಲ್ಲ ಮಾಡ್ಬೋದು. ಆಗ ಅಲ್ಲಿ ಏನು ಬರ್ತದೆ ಹೇಳಿದರೆ, ನನ್ನ ಏರಿಯಾ ಅಲ್ಲ, ನನ್ನ ಏರಿಯಾ ಅಲ್ಲ, ನಮ್ಮ ಪಾರ್ಟಿ ಅಲ್ಲ, ನಮ್ಮ ಪಾರ್ಟಿ ಅಲ್ಲ, ಎಲ್ಲ ವೋಟ್ ಬ್ಯಾಂಕ್ ಅಲ್ವ ವ್ಯವಸ್ಥೆಗಳು. ಈ ವೋಟ್ ಬ್ಯಾಂಕಿನಿಂದಾಗಿ ಇದೆಲ್ಲ ಕೆಲವೆಲ್ಲ ಸಿಕ್ಕದಾಗೋದು, ಮಾಡಲಿಕ್ಕೆ ಅವಕಾಶ ಇದ್ದರೂ ಮಾಡಲಿಕ್ಕೆ ಆಗದಿರುವುದು. ಅಥವಾ
ಸರ್, ಈಗ ಕನ್ನಡಿಗರ ಒಂದು ಅಸ್ಮಿತೆಯನ್ನು ಹಿಡಿದುಕೊಂಡು ಅವರು ಅಲ್ಲಿ ಚುನಾವಣೆಗೆ ಇಲ್ಲಿ ಸ್ಪರ್ಧಿಸಿದರು ಅವತ್ತಿನ ಕಾಲದಲ್ಲಿ. ಆದರೆ ಈಗ ನಾವು ಹೇಳುವಾಗೆ, ನೀವು ಹೇಳುವಾಗೆ ಇಲ್ಲಿ ಪಕ್ಷಗಳಾಗಿರ್ತದೆ ತೀರ್ಮಾನಿಸುವುದು. ಆದರೆ ಈ ಕನ್ನಡಿಗರು ಇಲ್ಲಿ ನೋವಾಗಿದೆ, ನಮಗೆ ಏನು ಸಿಗುವುದಿಲ್ಲ, ಅರ್ಹ ಸೌಲಭ್ಯಗಳು ಸಿಗುವುದಿಲ್ಲ ಅಂತೇಳಿ ಹೋರಾಟ ಮಾಡುವಾಗ ಆ ಬಗ್ಗೆ ಏನು ಆಲೋಚನೆ ಮಾಡಬಾರ್ದು? ಈ ಚುನಾವಣೆಯ ಬಗ್ಗೆ ಆಗಲಿ, ಮತ್ತು ಈ ಬರುವಂಥ ಸವಲತ್ತುಗಳನ್ನು ತರುವ ಬಗ್ಗೆ ಆಗಲಿ.
ಈಗ ಕನ್ನಡಿಗರದ್ದೇ ಮಾಡಲಿಕ್ಕೆ ಇಲ್ಲಿ ಕನ್ನಡಿಗರೀಗ ಈಗ ಇತ್ತೀಚೆಗೆ ಏನಾಗಿದೆ ಹೇಳಿದರೆ ಮೂರು ಪಕ್ಷದಲ್ಲಿ ಹಂಚಿ ಹೋಗಿದ್ದಾರಲ್ಲ. ಆಗ ಅವ್ರು ಏನಾಗ್ತದೆ, ನಮಗೆ ಓಟು ಸಿಗ್ತದ ಅಂತೇಳಿ ಹಾಗೆಲ್ಲ ನೋಡ್ತಾರೆ. ಹಾಗೆ ನೋಡುವಾಗ ಅವರ ಇದಕ್ಕೆ ಕನ್ನಡಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡುವುದಿಲ್ಲ ಕೇರಳದಲ್ಲಿ. ಇದು ಈ ಮೂಲೆ ಈ ತಲೆ ಅಲ್ಲ, ಇಲ್ಲಿಗೆ ಯಾವುದು ಡೆವಲಪ್ಮೆಂಟು ಹಾಕುವುದು ಕಣ್ಣೂರುವರೆಗೆ ಎಲ್ಲ ಆಗ್ತದೆ, ಎಲ್ಲರೂ ಕಣ್ಣೂರುವರೆಗೆ ಬರ್ತದೆ. ಕಾಸರಗೋಡು ಅವರಿಗೆ ಯಾವಾಗಲೂ ಒಂದು ನಿಗ್ಲೆಕ್ಟ್ ರೀತಿ. ಉಕ್ಕಿನಡ್ಕ ಮೆಡಿಕಲ್ ಇಷ್ಟು ವರ್ಷ ಬೇಕಾಯ್ತಲ್ಲ ಅಲ್ವ, ಎಷ್ಟು ವರ್ಷ ಮುಷ್ಕರ ಇದೆಲ್ಲ ಮಾಡಿ ಹೇಗಾರು ಈಗ ಕೊಟ್ಟದ್ದೊಂದು ಎಂಡೋಸಲ್ಫಾನ್ ಆಗಿ ವರ್ಷ ಎಷ್ಟಾಯ್ತು ಇಲ್ಲಿ, 25 ವರ್ಷದ ಮೇಲೆ ಆಯ್ತಲ್ಲ. ಈ ಫೈಟಿನ ಪರಿಣಾಮವೂ ಸಿಕ್ಕಿದ್ದು. ಆಗ ಈ ಪಕ್ಷದ ಇದರಲ್ಲಿರುವ ಓಟು ಬ್ಯಾಂಕ್ ಆದ ಕಾರಣ ನಮಗೆ ಕೆಲವೆಲ್ಲ ಸಿಕ್ಕದೇ ಆಗೋದು, ಪಾರ್ಟಿ ಬೇರೆ. ಹಾಗೆ ಅವರಿಗೆ ಆಗ್ತದೆ ಕನ್ನಡಿಗರೆಲ್ಲ ಒಂದು ನಿಶ್ಚಿತ ಪಾರ್ಟಿಗೆ ಸೇರಿದವರು ಅಂತ. ಆಗ ನಮಗೆ ಅವರ ಓಟು ಸಿಕ್ಕುವುದಿಲ್ಲ. ಆಗ ಇವರಿಗೆ ಇದು ಮಾಡೋದು ಜನರಿಗೆ, ನಮ್ಮ ಓಟು ನಮ್ಮ ಜನರಿಗೆ, ಪಾರ್ಟಿಯೆಲ್ಲ ಉದ್ದೇಶವು ಎಲ್ಲದರದ್ದುದೇ ನಮ್ಮ ಜನರಿಗೆ ಸಿಕ್ಕಬೇಕು ಅಲ್ವ. ಇವರು ಹೇಳಿದರು ನನ್ನ ಜನರಿಗೆ ಅನ್ಯಾಯ ಆಗ್ತದೆ. ಆ ಗೇಟ್ ಇತ್ತಲ್ಲ ಅಕ್ಕಿ ತರುವಾಗ ಇವರು ಯಾರು ಕಳ್ಳಿಗೆ ಭಂಡಾರಿ ಭಾಷಣ ಮಾಡುವಾಗ ಪ್ರತಿಯೊಂದು ನನ್ನ ಜನರಿಗೆ, ನನ್ನ ಜನರಿಗೆ, ನಮ್ಮ ಜನರಿಗೆ ಅಂತ ಹೇಳ್ತಿದ್ದರು, ಕನ್ನಡ ಜನರಿಗೆ ಅಂತ ಅದರ ಅರ್ಥ. ಹಾಗೆ ಈಗ ಅವರಿಗೆ ಕನ್ನಡ ಅಂತೇಳಿ ಒಬ್ಬರಿಗೂ ಎತ್ತಿ ಹಿಡಿಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲದ ಸ್ಥಿತಿಯಾಗಿದೆ.
ಅಲ್ಲ, ಇಲ್ಲಿ ಕನ್ನಡದ ತುಂಬ ಸಂಘಟನೆಗಳಿದೆ, ತುಂಬ ಈ ಅಧಿಕೃತವಾಗಿರುವಂಥ ತುಂಬ ಸಂಘಟನೆಗಳಿದೆ, ಜನರಿದ್ದಾರೆ, ಯಾಕೆ ಈ ಬಗ್ಗೆ ಆಲೋಚನೆ ಮಾಡಬಾರ್ದು?
ಜನರೆಲ್ಲ ಸಂಘಟನೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಮಾಡ್ತಾರೆ. ಈಗ ನಾವೆಲ್ಲ ತಿರುವನಂತಪುರದಿಂದ ತರುವ ಆಲೋಚನೆ ಮಾಡಬೇಕು, ನಾವೆಲ್ಲ ಬೆಂಗಳೂರಿನಿಂದ ತರುವ ಆಲೋಚನೆ ಮಾಡಬಾರ್ದು. ಅವರು ನಮಗೇನು ತಾಯಿ ಮನೆಯವರು ಸ್ವಲ್ಪ ಕೊಡ್ತಾರೆ, ನಾವು ಇಲ್ಲಿಂದ ನಮ್ಮ ಮೂಲಭೂತ ಹಕ್ಕು ಕೇರಳದಿಂದಲೇ ತರಬೇಕು. ಅದಕ್ಕೆ ಬೇಕಾಗಿ ನಾವು ನಿರಂತರ ಸಂಪರ್ಕ ತಿರುವನಂತಪುರಕ್ಕೆ ಇಡಬೇಕು, ಸರ್ಕಾರದೊಡನೆ ಆಗಾಗ ಮನವಿ ಸಲ್ಲಿಸ್ತಾ ಇರಬೇಕು, ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅದಕ್ಕೆಲ್ಲ ಅದರ ಬೇಸಿಕ್ ಸ್ಟಡಿ ಮಾಡಬೇಕು. ಮುಖ್ಯವಾಗಿ ನಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಅದರ ಬೇಸಿಕಲ್ಲೆಲ್ಲ ಕ್ವಾಲಿಫಿಕೇಷನ್ನ ತೊಂದರೆ ಉಂಟು, ಅರ್ಹತೆ. LD clerk Kannada knowing ಅಂತ ಹೇಳೋದು, ಅದರಲ್ಲಿ ಕನ್ನಡ ಕಲ್ತಿರಬೇಕು ಅಂತ ಎಲ್ಲಿಯೂ ಹೇಳೋದಿಲ್ಲ. ಕನ್ನಡ ಇದು ಶಾಲೆಯಲ್ಲಿ ಕನ್ನಡ ಅಧ್ಯಾಪಕರು, ಕನ್ನಡ ಮಾಧ್ಯಮ, ಅದಕ್ಕೂ ಅಲ್ಲಿ ಹೇಳಲಿಲ್ಲ. ಈಗ 2000 ಆವತ್ತು ಬಂದದ್ದು ಅದೇ ದೃಷ್ಟಿಯಲ್ಲಿ ಕನ್ನಡಕ್ಕಾಗಿ ಸಪರೇಟ್ ಕೆಲವು ಆರ್ಡ್ರುಗಳಿಲ್ಲ. ಆಗ ಮಲಯಾಳ ಆರ್ಡ್ರನ್ನೇ ಕನ್ನಡಕ್ಕೂ ಇದು ಮಾಡೋದು. ಆಗ ಅದೇನಾಗ್ತದೆ, ಕ್ವಾಲಿಫಿಕೇಷನಲ್ಲಿ ತೊಂದರೆಯಾಗಿ ಅವರಿಗೆ ಬರಲಿಕ್ಕೆ ದಾರಿಗಳು ಹೆಚ್ಚಿಗೆ ಉಂಟು. ಇದರಲ್ಲಿ ಲೂಪ್ ಹೋಲ್ಸ್ ಅಂತ, ಆ ಲೂಪ್ ಹೋಲ್ಸನ್ನು ಅವರು ಬಟ್ಟಿ ಹಿಡಿತಾರೆ. ಇತ್ತೀಚೆಗೆ ಉದ್ಯೋಗಕ್ಕೆ ಅವರು ಹೆಚ್ಚಿಗೆ ಬರಲಿಕ್ಕೆ ಮತ್ತೂ ಒಂದು ಕಾರಣ ಏನು ಹೇಳಿದರೆ, ಈ LC, OX, Nadar, SIUC, SCCC ಈ ಕೆಲವು ಜಾತಿಗಳು ಇಲ್ಲಿ ಇಲ್ಲ ಕಾಸರಗೋಡಲ್ಲಿ. ರಿಸರ್ವೇಷನ್ ಅವರಿಗುಂಟು. ಆಗ ಅಲ್ಲಿಯ ಜಾತಿ ಅವರಿಗೆ ಗೊತ್ತುಂಟು, ಕಾಸರಗೋಡಲ್ಲಿ ಅರ್ಜಿ ಹಾಕಿದರೆ ನಮಗೆ ಹೇಗೂ ಸಿಗ್ತದೆ. ಸಣ್ಣ ಮಾರ್ಕಲ್ಲಿಯೂ ಅವರು ಪರೀಕ್ಷೆಗೆ ಜಸ್ಟ್ ಬಂದರೆ ಸಾಕು, ಒಂದು ಮಾರ್ಕ 33.33 ಸಿಕ್ಕಿದರೂ ಅವರು ಇನ್ಕ್ಲೂಡ್ ಆಗ್ತಾರೆ. ಆ ರೀತಿ ಅವರು ಇಲ್ಲಿಗೆ ಬರ್ತಾರೆ. ಬೇರೆ ಬೇರೆ ದೃಷ್ಟಿಯಲ್ಲಿ ಅವರಿಗೆ ಇಲ್ಲಿಗೆ ಬರಲಿಕ್ಕೆ ಒಳ್ಳೆ ಇದಾಗ್ತದೆ. ಆ ರೀತಿ ಅವರು ಬರ್ತಾರೆ. ಆದರೆ ನಮಗೆ ಗೊತ್ತಿಲ್ಲ, ನಾವು ಇಲ್ಲಿ PSCಗೆ ಯಾರೂ ಕಲಿಯುವುದಿಲ್ಲ ಸರಿಯಾಗಿ, ಕಲ್ತಿದ್ದರೆ ನಮಗೆ ಸಿಗ್ತಿತ್ತು. ಮತ್ತು ಅವರು ಬರ್ತಾರೆ, ಮತ್ತು ನಮಗೆ ನೆಗೆಟಿವ್ ಭಾವನೆಗಳು, ಅದು ನಮಗೆ ಸಿಕ್ಕಲಿಕ್ಕಿಲ್ಲ, ಅದು ನಾವೆಲ್ಲ ಮಲಯಾಳದವರಿಗೆ, ಆ ರೀತಿಯ ತಪ್ಪು ಭಾವನೆ ನಮ್ಮಲ್ಲಿ ತುಂಬ ಉಂಟು. ಈಗ PSC free class ನಾವು ಇಲ್ಲಿ ಕಲೆಕ್ಟರೇಟ್ ಮುಖಾಂತರ ಮುನ್ನೋಟು ಅಂತ ಯೋಜನೆ ಕೊಟ್ಟು ಪ್ರಭಾಕರ್ ಕಮಿಷನ್ನ ಫಂಡು ತೆಗೆದು ಕೊಡ್ತಾ ಇದ್ದೇವೆ. ಆದರೆ ಅಲ್ಲಿ ನಮ್ಮ ಮಕ್ಕಳಿಲ್ಲ ಕನ್ನಡಿಗರು. ಏನು ಮಾಡೋದು? ನಮಗೆ ಆ ಗುಣ ಬರಬೇಕು ನಮ್ಮಲ್ಲಿ. ಮತ್ತು ನಮಗೆ ಸಿಕ್ಕುವುದಿಲ್ಲ ಅಂತೇಳಿ ಏನು ಪ್ರಯೋಜನ?
ಸರ್, ಈಗ ನೀವು ಲೋಕಸೇವಾ ಆಯೋಗದ ಮೂಲಕ ಉದ್ಯೋಗಿಯಾಗಿ ಬಂದವರು, ಅದರ ಜೊತೆಗೆ ಹಲವಾರು ಉದ್ಯೋಗಗಳನ್ನು ಕೂಡ ಸೃಷ್ಟಿ ಮಾಡಿದವರು.
ಹೌದು
ಯಾಕಂದರೆ ಅವರಿಗೆ ಬೇಕಾದಂಥ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದೀರಾ, ಅವ್ರಿಗೆ ಬೇಕಾದ ನಿರ್ದೇಶನ ಮಾಡಿದ್ದೀರಾ, ಒಂದು ಪುಸ್ತಕವನ್ನೇ ಬರೆದಿದ್ದೀರಾ ಆ ಬಗ್ಗೆ, PSC ಹೇಗೆ ಕಲಿಯುವುದು ಅದರ ಬಗ್ಗೆ.
ಹೌದು ಹೌದು ಅದು ಹೌದು.
ಆದರೆ ಸರ್, ಈಗ ಇಲ್ಲಿಯ ಕನ್ನಡಿಗರಿಗೆ ಯಾಕೆ ಇದರ ಬಗ್ಗೆ ಇನ್ನೂ ಕೂಡ ಪ್ರಜ್ಞಾವಂತಿಕೆ ಬರ್ತಾ ಇಲ್ಲ ಅಂತ? ಯಾಕಂತ ಹೇಳಿದ್ರೆ ಈಗ ನೋಡಿ, ಇಲ್ಲಿ ಕಾಸರಗೋಡಿನಲ್ಲಿ ನಾವು ಕನ್ನಡಿಗೆ ಒಬ್ಬ ಉದ್ಯೋಗಿ ಆಗಿದ್ದರೆ ಇಲ್ಲಿಯೇ ಹುಟ್ಟಬಹುದು, ಇಲ್ಲಿಯೇ ಅವನಿಗೆ ಬೇಕಾದಂಥ ಜೀವಮಾನಗಳನ್ನು ಕಳಿಬಹುದು. ಆದರೆ ಬೇರೆ ಮಲಯಾಳಿಗಳಿಗೆ ಇಲ್ಲಿ ಆಚೆಯಿಂದ ಈಚೆಗೆ ವರ್ಗಾವಣೆ ಆಗ್ತದೆ, ಈಚೆಯಿಂದ ಆಚೆಗೆ ವರ್ಗಾವಣೆ ಆಗ್ತದೆ. ಇಲ್ಲಿಯವರಿಗೆ ಹಾಗೆ ವರ್ಗಾವಣೆ ಆಗುವಂಥ ಪರಿಸ್ಥಿತಿಗಳು ಇರುವುದಿಲ್ಲಲ್ಲ. ಆದರೆ ಯಾಕೆ ಈ ಬಗ್ಗೆ ಜಾಗೃತರಾಗುವುದಿಲ್ಲ?
ಜಾಗೃತ ನಮ್ಮ ಜನರ ಗುಣವೇ ಜಾಗೃತರಾಗಲಿಕ್ಕೆ. ಯಾಕೆ ಹೇಳಿದರೆ ನಮಗೆ ಏನೋ ಒಂದು ತಪ್ಪು ಭಾವನೆಗಳು ಬಂದು ಹೋಗಿದೆ. ಇಲ್ಲಿ ಕೇರಳದಲ್ಲಿ ನಮಗೆ ಏನೂ ಇಲ್ಲ, ಇದೆಲ್ಲ ಮಲಯಾಳ ಆಗಿ ಹೋಯಿತು, ಆ ರೀತಿಯ ತಪ್ಪು ಭಾವನೆ. ಆ ರೀತಿ ಸಾಕಷ್ಟು ಜನರಿಗೆ ಮಾಹಿತಿಯೂ ಕೊರತೆ ಇರ್ಬೋದು, ಸ್ವಲ್ಪ ಶಾಲಾ ಮಟ್ಟದಿಂದಲೇ ಸಿಕ್ಕಬೇಕು. ಎಲ್ಲರೂ ನಿರುತ್ಸಾಹ ಮಾಡುವಾಗ ಮತ್ತು ಮತ್ತು ಆಗ್ತದೆ. ನಿರುತ್ಸಾಹ ಮಾಡುವ ಅಗತ್ಯ ಇಲ್ಲ, ಎಲ್ಲರಿಗೂ ಅನುಕೂಲತೆಗಳುಂಟು, ಇಲ್ಲಿಯೇ ಸಿಕ್ಕಲಿಕ್ಕೂ ತುಂಬ ಜಾಗೃತಿ. ಈಗ ಅವರು ತಿರುವನಂತಪುರದಿಂದ ಬರ್ತಾರೆ, ನಮಗೆ ಇಲ್ಲಿಂದ ಕಾಸರಗೋಡಿಂದ ಕಾನಂಗಾಡಿಗೆ ಸಿಕ್ಕಿದ್ರು ಬೇಡ ಅಂತ ಹೇಳೋದು ನಮ್ಮವರು. ಏನು ಕಾನಂಗಾಡು ಏನು ಬೋಪುಜ್ಜಿ ಅಲ್ವಾ, ಅಲ್ಪ ಮಲಯಾಳ ಅಂತ ಮಲಯಾಳ, ಇದೆಲ್ಲ ನಮ್ಮ ತಪ್ಪು ತಿಳುವಳಿಕೆ ಅಲ್ವಾ. ನಮಗೆ ಅವರಾಗೆ ಹೋಗುವ ಗುಣ ಇಲ್ಲ ಕನ್ನಡಿಗರಿಗೆ ಟೋಟಲು. ಈಗ ನಾವು ಅವರನ್ನೇ ಹೇಳೋದಲ್ಲ, ಅವರು ಎಲ್ಲ ಊರಿಗೂ ಪ್ರಪಂಚದಲ್ಲಿ ಎಲ್ಲ ಕಡೆ ಅವರಿರ್ತಾರೆ, ನಮ್ಮವರು ಇರುವುದಿಲ್ಲ.
ಈಗ ನಮ್ಮವರು ಎಲ್ಲದರಲ್ಲಿ ಸ್ವಲ್ಪ ಹಿಂದೆ ಸತ್ಯ ಅವರೊಳಗೆ ಹೋಲಿಸುವಾಗ. ಅದಕ್ಕೆ ಮೊನ್ನೆ ಇದೇ ಒಬ್ಬರೇ ಹೇಳಿದರು, ಏನು ಹೇಳಿದರೆ, ಅವರನ್ನು ಮಗುವಾಗಿರುವಾಗ ತಣ್ಣೀರಿನಲ್ಲೇ ಮೀಯಿಸುವುದಂತೆ. ಯಾಕೆ ಗೊತ್ತುಂಟ? ಯಾವ ಊರಿಗೆ ಹೋದರೂ ನೀರು ಕುಡಿದು ಬದುಕಲಿಕ್ಕೆ ಬೇಕಾಗಿ ತಣ್ಣೀರು ಅಭ್ಯಾಸ ಆದರೆ ಒಳ್ಳೆಯದಲ್ವ? ಆ ರೀತಿ ಅವರ ಅಭ್ಯಾಸ. ಆ ರೀತಿ ಮಲಯಾಳದವರಿಗೆ ಅವರಿಗೆ ಊಟ ಅಲ್ಲಿ ಮತ್ತೊಂದು, ನಮಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ತಿನ್ನಲಿಕ್ಕೆಲ್ಲ ಉಂಟು ಅಲ್ವ? ಅಡಿಕೆ, ಗೇರು ಬೀಜ ಇದು ಏನಾದ್ರು ಇದಾಗೆ ಉಂಟು, ತುಂಬ ಉಂಟು. ಅವರಿಗೆ ಬರೀ 5 ಸೆಂಟು ರೂಮು ಅಷ್ಟೇ ಜಾಗ ಇರುವುದು. ಆಗ ಅವರಿಗೆ ಹೊರಗೆ ಹೋಗದೆ ನಿವೃತ್ತಿ ಇಲ್ಲ. ಮಂಗಳೂರಿಗೆ ಯಾಕೆ ಅವರು ಇಷ್ಟು ಕಲೀಲಿಕ್ಕೆ ಬರ್ತಾರೆ ಅಲ್ವ? ಎಲ್ಲ ಪಾಲಿಟೆಕ್ನಿಕ್ಕು, ITI, nurse ಎಲ್ಲ ಮಂಗಳೂರಲ್ಲಿ ಅವರೇ ಇರುವುದು. ಹೇಗೆ ಹೇಳಿದರೆ ಇಲ್ಲಿ ತುಂಬ ಕಾಲೇಜುಗಳುಂಟು. ಇಲ್ಲಿ ಕಾಲೇಜು ಕಡಿಮೆ ಏನಲ್ಲ, ಜನಸಂಖ್ಯೆ ಜಾಸ್ತಿ ಇದ್ದರೆ ಅದಕ್ಕೆ ತಕ್ಕಿತ ಸಿಕ್ಕುವುದಿಲ್ಲ. ಆಗ ಮಂಗಳೂರು ಕಡೆಯಲ್ಲಿ ನಮ್ಮವರು ಕಲಿಯುವುದು ಕಡಿಮೆ ಆದ ಕಾರಣ ಕಾಲೇಜು ಧಾರಾಳ ಕೊಡ್ತಾರೆ ಕರ್ನಾಟಕ ಸರ್ಕಾರ. ಆಗ ಅವರು ಅಲ್ಲಿಗೆ ಬರ್ತಾರೆ ಹಣ ಕೊಟ್ಟಾದರೂ. ಅಲ್ಲೇ ಪುನಃ ನಮ್ಮವರು ಇಲ್ಲಿಯೇ ಕೆಲಸ ಪಡೀತಾರೆ, ನರ್ಸ್ ಆಗಲಿ ಡಾಕ್ಟರ್ ಆಗಲಿ ಯಾವುದಾದರೂ. ಹಾಗೆ ಮೊದಲು ನಮ್ಮವರಿಗೆ PSCಗೆ ಕೇರಳದಲ್ಲಿ ಪಬ್ಲಿಕ್ ಸರ್ವಿಸ್ ಪರೀಕ್ಷೆಗೆ ಬರಿಬೇಕು ಎಂಬ ಒಂದು ಭಾವನೆ ಬರಬೇಕು. ಆಮೇಲೆ ಇದಕ್ಕೆ ಕೋಚಿಂಗು ತಿರುವನಂತಪುರ ಭಾಗದಲ್ಲೆಲ್ಲ ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ ಸಣ್ಣ ಸಣ್ಣ ರೂಮಿನ ಇಷ್ಟು ಜಾಗ ಸಿಕ್ಕಿದರೆ ಸಾಕು, ಅಲ್ಲಿ ರೂಮಲ್ಲಿ PSC coaching. ಅಲ್ಲಿ 2 ಸ್ಕೀಮ್ ಉಂಟು. ನಾನೀಗ ಕಳೆದ 1 ವರ್ಷಗಳಿಂದ ತಿರುವನಂತಪುರದಲ್ಲೇ ಇದ್ದದ್ದು. ಆಗ ಅಲ್ಲಿ ಹೇಗುಂಟು ಹೇಳಿದರೆ, ಸಣ್ಣ ರೂಮು ಸಿಕ್ಕಿದರೆ ಅದರಲ್ಲಿ PSC, ಅದು PSC ಒಂದು ಪರೀಕ್ಷೆಗೆ ಕಲ್ತರೆ ಎಲ್ಲದಕ್ಕೂ ಸೂಟ್ ಆಗ್ತದೆ. ಮತ್ತೊಂದು ಸೆಕ್ಷನ್ ಉಂಟು ಅವರಲ್ಲಿ, BS ಬ್ಯಾಂಕಿನದ್ದು, IBPSC, railway ಮತ್ತು UPSC, ಅದು ಬೇರೆ. ಬ್ಯಾಂಕಿನವರಿಗೆ ಒಂದು ಇದು, ಇವರಿಗೊಂದು. ಆಗ ಸೆಂಟ್ರಲ್ ಬೇಕಾದವರಿಗೆ ಅವರಿಗೆ, ಸ್ಟೇಟ್ ಬೇಕಾದವರಿಗೆ ಈ ರೀತಿ ಕಲಿಯುವುದು. SLC PUC ಆದ ಮೇಲೆ ಅವರು PSC. ನಾವು ದೊಡ್ಡ BA MA ಹೀಗೆ ಕಲಿತೇವೆ, ಪೇಪರು ಓದುವುದಿಲ್ಲ ನಾವು, ಲೈಬ್ರರಿ ನೋಡುವುದಿಲ್ಲ. ಇದೆಲ್ಲ ನಮ್ಮ ತುಂಬ ಕೊರತೆಗಳು ನಮ್ಮ ಇಲ್ಲಿಯ. ಅವರಾಗೆಲ್ಲ ಒಂದು ಪೇಪರು ಸಣ್ಣ ತುಂಡು ಸಿಕ್ಕಿದರೂ ಓದ್ತಾರೆ. ರೈಲಲ್ಲಿ ಒಂದು ಪೇಪರ್ ಇದ್ದರೆ ಇಡೀ ರೈಲಿನ ಬೋಗಿಗೆ ಸಾಕಾಗ್ತದೆ. ಆ ರೀತಿ ನಮ್ಮ ಓದುವ ಗುಣ ಕಡಿಮೆ, ಜನರಲ್ ನಾಲೆಜ್ ಇಂಪ್ರೂವ್ ಮಾಡುವುದಿಲ್ಲ. PSC ಇಷ್ಟು ನೋಟಿಫಿಕೇಷನ್ ನಾವು ಕನ್ನಡ ಪೇಪರಲ್ಲಿ ಕೊಡ್ತೇವೆ, ಎಲ್ಲದಲ್ಲಿ ಕೊಟ್ಟರು ನಮ್ಮ ಜನರಿಗೆ ಇನ್ನೂ ಗೊತ್ತಾಗುವುದಿಲ್ಲ. ಮೊಬೈಲಲ್ಲಿ ಬರ್ತದೆ, ಅದು ನೋಡುವುದಿಲ್ಲ, ಹೇಳಿದರೂ ನೋಡುವುದಿಲ್ಲ. ಈಗೆಲ್ಲ ಆಗುವಾಗ ಮತ್ತೆ ನಾವು ಹೇಗೆ ಇಂಪ್ರೂವ್ ಆಗುವುದು?
ಸರ್, ನಮಗೆ ಅನ್ನಿಸುದು ನಾವೇ ನಮ್ಮ ಸ್ವಂತಿಕೆಯನ್ನು ಇಲ್ಲಿ ಕಳೆದುಕೊಳ್ತಿದ್ದೇವೆ ಏನು.
ಇಲ್ಲಿ
ಈಗ ನಮ್ಮ ಉದ್ಯೋಗ ಆಗಲಿ, ಈಗ ಸಿಗುವಂಥ ಸೌಲಭ್ಯಗಳಾಗಲಿ, ಇದೆಲ್ಲ ಇನ್ನೂ ಈಗ ಸಿಗದಿದ್ದು ಇನ್ನಿನ ನೆಕ್ಸ್ಟ್ ಮುಂದಿನ ಇದರ ಹಂತದಲ್ಲಿ ಸಿಕ್ಕಲಿಕ್ಕೆ ಸಾಧ್ಯ ಇಲ್ವಾ?
ಮುಂದೆ ಸಾಧ್ಯ ಇಲ್ಲ. ಸಾಧ್ಯ ಇರಬೇಕಾದ್ರೆ ಇದರ ಆರ್ಡ್ರ್ಗಳೆಲ್ಲ ತಿದ್ದುಪಡಿ ಮಾಡಬೇಕು. ಈಗ ಕನ್ನಡ ನೋಯಿಂಗ್ ಪೋಸ್ಟ್ ಎಲ್ಲ ಬೇಡ ಅಂತೇಳಿ ಮಲಯಾಳದಕ್ಕೆ ಬರ್ತಾ ಇದ್ದಾರೆ. ಮೊನ್ನೆ 2 ಪೋಸ್ಟು ಕನ್ನಡ ನೋಯಿಂಗು, ಟೈಪಿಸ್ಟು ಕನ್ನಡ, ಆಮೇಲೆ ಇವರು ಏನು ಮಾಡೋದು ಹೇಳಿದರೆ ಬ್ರೆಕೆಟಲ್ಲಿ ಕನ್ನಡ ಅಂತ ಇರುವುದು ಎಲ್ಲದಕ್ಕೂ. LD clerk Kannada knowing, typist Kannada knowing, librarian Kannada knowing, compositor Kannada knowing, copy holder Kannada knowing. Type ಮಾಡುವಾಗ ಮೆಲ್ಲ ಈ ಕನ್ನಡವನ್ನು ಬಿಟ್ಟು ಬಿಡುವುದು. ಆಗ ಏನಾಗ್ತದೆ, ಮತ್ತೆ ನಾವು ಏನಾದ್ರು ಯಾರಿಗಾರು ಗೊತ್ತಾಗಿ ಕೇಳಿದರೆ ಅಯ್ಯೋ ಬಿಟ್ಟೋಯ್ತು, ಇದು ಟೈಪಿಸ್ಟಿನ ಮಿಸ್ಟೇಕು, ನಾವು ಇನ್ನು ಸರಿ ಮಾಡುವ ಅಂತ ಹೇಳೋದು. ಹಾಗೆ ಹೇಳುವಾಗ ನಮಗೆ ಸಂತೋಷ ಆಗ್ತದೆ, ನಾವು ಬರ್ತೇವೆ. ಪುನಃ ಇದೇ ಅಭ್ಯಾಸ ಹೀಗೆ ಆಗಿ ಆಗಿ ಇದೆಲ್ಲ ಬಿಟ್ಟು ಹೋದಿತ್ತು. ಹಳೆ ಕಾಲದಲ್ಲಿ ಇದ್ದಷ್ಟು ಕನ್ನಡ ನೋಯಿಂಗ್ ಪೋಸ್ಟುಗಳು ಕಡಿಮೆ ಆಗಿದೆ. ಅದರ ಬದಲಾಗಿ LD clerk ಸ್ವಲ್ಪ ಹೆಚ್ಚಿಗೆ ಆಗಿದೆ.
ಈಗ ಮಂಜೇಶ್ವರ ತಾಲೂಕು ಬಂದ ಕಾರಣ ನಮ್ಮ ಜನರು ಸ್ವಲ್ಪ ಅವೇರ್ ಆದ ಕಾರಣ ನಮ್ಮ ಜನರಲ್ಲಿ ಅವೇರ್ನೆಸ್ ಹೆಚ್ಚೆಚ್ಚಿಗೆ ಆಗಬೇಕು. ನಾವು ಕನ್ನಡಿಗರು, ನಮಗೆ ಮೂಲಭೂತವಾದ ಹಕ್ಕುಗಳು ಸಿಕ್ಕಬೇಕು. ನಾವಿಲ್ಲಿ ಭಾಷಾ ಅಲ್ಪಸಂಖ್ಯಾತರು, ನಮ್ಮ ಹಿತರಕ್ಷಣೆ ಮಾಡಬೇಕಾದ್ದು ಸರ್ಕಾರ ಧರ್ಮ, ಇದೆಲ್ಲ ನಮ್ಮ ಜನರಿಗೂ ಗೊತ್ತಾಗಬೇಕು. ಈಗಿನ್ನು ಅಲ್ಪಸಂಖ್ಯಾತರೆಂದರೇನು ಅದು ನಮಗೆ ಗೊತ್ತಿಲ್ಲಲ್ಲ. ಆಗ ಮತ್ತೆ ನಮ್ಮ ಜನರಿಗೆ ಇದಕ್ಕೆ ಫೈಟ್ ಮಾಡೋದು. ಪ್ರತಿಯೊಬ್ಬರಲ್ಲಿ ಮಲಯಾಳ ತಿರುವನಂತಪುರದಲ್ಲಿ ಹೇಗುಂಟು ಹೇಳಿದರೆ ಸೆಕ್ರೆಟರಿಯೇಟಿನ ಎದುರು ದಿನ 4-5 ಸ್ಟ್ರೈಕುಗಳಿರ್ತದೆ, ಮುಷ್ಕರಗಳು ಬೇರೆ ಬೇರೆ ಪಾರ್ಟಿ ವತಿಯಿಂದ. ಹಾಗೆ ನಾವು ಒಮ್ಮೆ ತಿರುವನಂತಪುರಕ್ಕೆ ಹೋಗುವುದಿಲ್ಲಲ್ಲ. ಮತ್ತು ನಮಗೆ ಇದು ನಮ್ಮ ಇದು ಅವರಿಗೂ ಗೊತ್ತಾಗೋದು ಹೇಗೆ? ಈ ನವೆಂಬರ್ 1 ವಿಷಯ ಉಂಟು. ಈಗ ಕಳೆದ ಸುಮಾರು ವರ್ಷದಿಂದ ಕುಣುಕ್ಲಾರ ಕಾಲದಲ್ಲಿ ಎಲ್ಲ ವರ್ಷ ಮಾಡ್ತಿದ್ದೆವು, ಕೊರೋನಾ ಕಳೆದು ನಿಂತೋಯ್ತು. ಈಗ ಪುನಃ ಈಗ ನಾವು ಹೊರಟಿದ್ದೇವೆ ನವೆಂಬರ್ 1ಕ್ಕೆ. ಆಗ ಈ ರೀತಿ ನವೆಂಬರ್ 1 ಎಂಬುದು ನಮಗೆ ಅತ್ಯಂತ ಇಂಪಾರ್ಟೆಂಟು. ಪ್ರತಿ ರಾಜ್ಯ ಉತ್ಸವ, ರಾಜ್ಯೋತ್ಸವ, ಕೇರಳಕ್ಕೆ ಕೇರಳ ರಾಜ್ಯೋತ್ಸವ ಆಯಿತು, ಕರ್ನಾಟಕ ರಾಜ್ಯ, ನಮಗೆ ಯಾವುದೂ ಇಲ್ಲ. ನಮಗೆ ಹತ್ರ ಕೇರಳವೂ ಇಲ್ಲ, ಇತ್ತ ಕರ್ನಾಟಕವೂ ಇಲ್ಲ. ಆಗ ನಮಗೆ ರಾಜ್ಯೋತ್ಸವ ಇಲ್ಲ. ಯಾಕೆ? ನಮಗಿಲ್ಲಿ ಕಷ್ಟವೇ ಅಲ್ವ ಯಾವುಗಳು. ಆಗ ನಾವೇನು ಮಾಡೋದು? ಆಗ ನಾವು ನಮ್ಮ ಸಂಕಷ್ಟವನ್ನು ಸರ್ಕಾರಕ್ಕೆ ತೋರ್ಪಡಿಸಲಿಕ್ಕೆ ಇದು ನವೆಂಬರ್ 1 ಧರಣಿಯೇ ಮಾಡಬೇಕು. ನಾನು ಹಳೆ ಕಾಲದಿಂದಲೇ ಹೇಳ್ತಾ ಇದ್ದೇನೆ. ಏನು ಹೇಳಿದರೆ, ಈ ನವೆಂಬರ್ ಈಗ ಶಿವರಾತ್ರಿ ಶಿವನ ಇದು ಭಜನೆ ಅದು ಇದೆಲ್ಲ ಮಾಡಿದರೆ ಅತ್ಯಂತ ಪುಣ್ಯ ಅಲ್ವಾ ಶಿವರಾತ್ರಿ ದಿನ. ಅದೇ ರೀತಿ ನವೆಂಬರ್ 1ಕ್ಕೆ ಮಾಡಿದರೆ ಎಲ್ಲ ಹೈಲೈಟ್ ಆಗ್ತದೆ. ಯಾಕೆ ಹೇಳಿದರೆ ಈ ಒಂದು ವಾರಗಳ ಕಾಲ ಕೇರಳದಲ್ಲಿ ಆಡಳಿತ ಭಾಷೆ, ರಾಜ್ಯ ಭಾಷೆ, ರಾಜ್ಯ ಭಾಷೆ, ಮಾತೃಭಾಷೆ, ಆಡಳಿತ ಭಾಷೆ, ಇದೇ ಸ್ಲೋಗನ್. ಒಂದು ವಾರದ ಕಾಲ ಪ್ರತಿಜ್ಞೆ ಉಂಟು ಆಫೀಸಲ್ಲಿ ದಿವಸಲು ಬೆಳಗ್ಗೆ, ಯಾವುದು ನಾನು ಮಲಯಾಳವನ್ನು ಪ್ರೀತಿಸ್ತೇನೆ, ಇದೆಲ್ಲ ಪ್ರತಿಜ್ಞೆ ಉಂಟು. ಆಗ ನಮಗಿಲ್ಲಿ ಕನ್ನಡ ನೆನಪಾಗಬೇಕಲ್ಲ, ನಮ್ಮ ಕನ್ನಡ, ಓ ಕಾಸರಗೋಡಲ್ಲಿ ಕನ್ನಡ ಉಂಟು, ಪಾಲ್ಘಾಟಲ್ಲಿ ತಮಿಳು ಉಂಟು ಅಂತ ಸ್ವಲ್ಪ ನೆನಪಾಗ್ತದೆ ಹೆಚ್ಚಿಗೆ. ಉಳಿದ ದಿವಸ ಆದರೆ ಇದರ ಬಗ್ಗೆ ಆಫೀಸಲ್ಲಿ ಅಷ್ಟು ಇರುವುದಿಲ್ಲ. ಈ ನವೆಂಬರ್ 1 ವಾರ ಅತ್ಯಂತ ಹೆಚ್ಚಿಗೆ ಆಫೀಸಲ್ಲಿ ಎಲ್ಲರೂ ಭಾಷೆಯ ಬಗ್ಗೆ ಮಂತ್ರಿಗಳು ಅಲ್ಲಿ ಇಲ್ಲಿ ಭಾಷಣಗಳು. ನವೆಂಬರ್ 1ಕ್ಕೆ ತಿರುವನಂತಪುರದೆಲ್ಲ ಇದರಲ್ಲಿ ಭಾಷಣಗಳೆಲ್ಲ ಉಂಟು, ಬೇರೆ ಬೇರೆ ಶಾಲೆ ಕಾಲೇಜುಗಳೆಲ್ಲ ನಡೀತದೆ ರಾಜ್ಯೋತ್ಸವ ಅಂತೇಳಿ, ಕೇರಳ ಪಿರವಿ ದಿನ. ಹಾಗೆ ನಮಗೇನಿಲ್ಲಲ್ಲ ಇಲ್ಲಿ ರಾಜ್ಯೋತ್ಸವ ಇಲ್ಲ, ಇದು ಇಲ್ಲ. ನಾವೀಗ ಕರಾಳ ದಿನ ಮಾಡ್ತಾ ಇದ್ದೇವೆ. ಹಾಗೆ ನವೆಂಬರ್ 1ಕ್ಕೆ ಮಾಡಿದರೆ ಅತ್ಯಂತ ಹೆಚ್ಚಿಗೆ ಪುಣ್ಯ ಅಂತ ಹೇಳುವುದಕ್ಕೆ ಇದೇ ಉದಾಹರಣೆ, ನವೆಂಬರ್ 1 ಅತ್ಯಂತ ಒಳ್ಳೆ.
ಸರ್, ಈ ನವೆಂಬರ್ 1ಕ್ಕೆ ಮಾತ್ರ ಈ ಕನ್ನಡ ಸೀಮಿತವಾಗಿ ಇದೆಯಾ ಅಥವಾ ಯಾಕೆಂತ ಹೇಳಿದ್ರೆ ಈಗ ತುಂಬ ಜನ ಕನ್ನಡಿಗರು ಇಲ್ಲಿ ಉದ್ಯೋಗಕ್ಕೆ ಬರ್ತಾ ಇದ್ದಾರೆ.
ಹಾಂ,
ಆದರೆ ಬಂದ ನಂತರ ಕಚೇರಿಯಲ್ಲಿ ಕನ್ನಡಿಗರನ್ನು ಕಂಡರೂ ಕೂಡ ಅವರು ಮಲಯಾಳಂ ಮಾತಾಡ್ತಿರುವುದು ಕಾಣ್ತಾ ಇದೆ.
ಅದು ನಮ್ಮೊಳಗಿನ ವಿಷಯ ಅಲ್ವಾ? ಯಾಕೆ ಹೇಳಿದರೆ ನಮಗೆ ನಮ್ಮ ಮೇಲೆ, ಭಾಷೆಯ ಮೇಲೆ ನಮಗೆ ಪ್ರೀತಿ ಇಲ್ಲದಿದ್ದರೆ ನಮಗೆ ಏನು ಮಾಡಲಿಕ್ಕಾಗ್ತದೆ? ಈಗ ಕನ್ನಡಕ್ಕೆ ಸಮ್ಮೇಳನ 78 ಕನ್ನಡ ಸಮ್ಮೇಳನ ಬೇಕಾಯಿತು, ಮಲಯಾಳಕ್ಕೆ ಸಮ್ಮೇಳನವೇ ಆಗಲಿಲ್ಲ ಇಷ್ಟವರೆಗೆ. ಆಗ ನಾವೆಂತ ಹೇಳೋದು, ಅವರಿಗೆ ಸಮ್ಮೇಳನ ಯಾವುದು ಬೇಡ, ಅವರ ರಕ್ತದಲ್ಲಿಯೂ ಮಲಯಾಳ ಮಾತೃಭಾಷೆ, ಮಲಯಾಳ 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 ಇರ್ತಾರೆ. ನಮಗೆ ಆ ಭಾವನೆ ಇಲ್ಲ. ಕನ್ನಡ ಅಧ್ಯಾಪಕರ ಮಕ್ಕಳು ಇಂಗ್ಲೀಷಿಗೆ ಸೇರ್ತಾರೆ, ನಾವು ಕನ್ನಡದಲ್ಲಿ ಸಂಬಳ ತಿಂದು ಈ ಇಂಗ್ಲೀಷಿಗೆ ಸೇರುವುದಾ ಮಕ್ಕಳನ್ನು? ಯಾರೇ ಆಗಲಿ ಸರಿಯಲ್ಲಲ್ಲ. ಆಗ ಇಲ್ಲಿ ನಮಗೆ ಈ ಪ್ರೀತಿ ಉಂಟು.
ಅದೇ ಸರ್, ನೀವು ಈಗ ಆಗ ಹೇಳಿದಾಗೆ ಈಗ ನಮಗೆ ಆ ಪ್ರಜ್ಞೆ ಇಲ್ಲ, ಜಾಗೃತಿ ಇಲ್ಲ. ಸರಿ, ಕೆಲವೊಮ್ಮೆ ಪ್ರಜ್ಞೆ ಇರುವಂಥವರೇ ಇಲ್ಲಿಂದ ಪಲಾಯನವಾದ ಮಾಡ್ತಾ ಇರುವುದು ಕಾಣ್ತಾ ಬರ್ತದೆ. ಯಾಕಂದ್ರೆ ಇದ್ರೆ ಕನ್ನಡಿಗರು ಕನ್ನಡದ ಮಕ್ಕಳನ್ನು ಬೇರೆ ಭಾಷೆಗೆ ಸೇರಿಸುವುದು ಅಥವಾ ಕರ್ನಾಟಕಕ್ಕೆ ಹೋಗಿ ನೆಲೆಸುವಂಥದ್ದು, ಇಂತಹ ಪ್ರಕ್ರಿಯೆಗಳು ಇಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆ ಶಾಶ್ವತವಾದ ಏನಾದರೂ ಚುಕ್ಕಿಡ್ಲಿಕ್ಕೆ ಸಾಧ್ಯ ಇದೆ?
ಇಲ್ಲ, ಈ ವಲಸೆ ಹೋಗುವುದು ಮತ್ತು ಪಲಾಯನವಾದ. ವಲಸೆ ಹೋಗುವುದು ಮಾನವನ ಇದು. ಯಾಕೆ ಇಲ್ಲಿ ಇದಿಲ್ಲ, ನನ್ನ ಮಕ್ಕಳೆಲ್ಲ ಬೆಂಗಳೂರು ಕರ್ನಾಟಕಕ್ಕೆ ಆಗ ಕೆಲವರು ಇಲ್ಲಿ ರಿಟೈರ್ಡ್ ಆದ ಮೇಲೆ ಕೂಡಲೇ ಮಂಗಳೂರು ಇದು ಕರ್ನಾಟಕಕ್ಕೆ ಹೋಗ್ತಾರೆ. ಅದಕ್ಕೆ ನಮಗೆ ಯಾರಿಗೂ ಏನೂ ಹೇಳಲಿಕ್ಕೆ ಆಗುವುದಿಲ್ಲ. ಅದು ಸ್ವಯಂ ಅವರವರೇ ತಿಳಿಬೇಡುವ. ನಾನು ಇಲ್ಲಿಂದ ಇಷ್ಟು ವರ್ಷ ನೌಕರಿಯಲ್ಲಿದ್ದದ್ದು, ಇಲ್ಲಿ ನಾನು ಏನಾದ್ರು ಇದು ಮಾಡ್ಬೋದು, ಅದು ಅವರವರೇ ತಿಳಿಯದೆ ನಾವೇನು ಮಾಡೋದು? ಈಗ ನಮ್ಮ ಹಿರಿಯರೇ, ನನಗೆ ನನ್ನ ಮಕ್ಕಳನ್ನು ಕನ್ನಡ ಮೀಡಿಯಮಕ್ಕೋ ಇಂಗ್ಲೀಷ್ ಮೀಡಿಯಮಕ್ಕೋ ಸೇರಿಸಬೇಕು ಎಂಬುದು ತೀರ್ಮಾನಿಸ್ಬೋದು, ನನ್ನ ಪುಳ್ಳಿಯನ್ನು ತೀರ್ಮಾನಿಸಲಿಕ್ಕೆ ನನಗೆ ಆಗುವುದಿಲ್ಲ ಅಂತ ಹೇಳಿದರು ಒಬ್ಬರು ವಕೀಲರು. ಹಾಗೆ ಅವರವರ ಈ ಸ್ವತಂತ್ರ ಇದರಲ್ಲಿ ಬರ್ತದೆ ಅಂತ ಅತ್ಲಾಗಿ ಪಲಾಯನ ಮಾಡುವುದಾಗಲಿ ಅದು ಅವರವರ ಇಷ್ಟ, ಏನು ಮಾಡಲಿಕ್ಕೂ ಆಗುವುದಿಲ್ಲ. ನಾವೆಲ್ಲ ಭಾಷಣ ಹೇಳ್ಬಹುದೇ ಹೊರತು ಬೇರೆ ಏನೂ ಕಾಣುವುದಿಲ್ಲ. ಈಗ
ಸರ್, ಈಗ ನೀವು ಔದ್ಯೋಗಿಕವಾಗಿ ಕೇರಳದ ಒಂದು ಇದರಲ್ಲಿ ನೆಲೆ ಕಂಡವರು, ಅದು ನಿಮ್ಮ ಒಂದು ಇದನ್ನು ನೋಡಿದಾಗ ನಮಗೆ ತಿಳಿದೆ. ಅದೇ ರೀತಿ ನಿಮ್ಮ ಮಕ್ಕಳಿಗೆ ಕೂಡ ಅದನ್ನು ನೀವು ಕಳಿಸಿ ಇದು ಮಾಡಿದ್ರಿ, ಅದರಲ್ಲಿ ಮುಂದೆ ಬರ್ತಾ ಇದ್ದಾರೆ. ಅದಕ್ಕೆ ಏನು ಸ್ಫೂರ್ತಿ, ಏನು ಯಾವ ರೀತಿ?
ನನ್ನ ಮಗನಿಗೆ ಸ್ಫೂರ್ತಿ, ಈಗ ಕೆಲಸ ಸಿಕ್ಕಿದೆ, ಒಂದು ವರ್ಷ ಆಯಿತು ಗೌರ್ಮೆಂಟಲ್ಲಿ. ಅದು ಏನು ಕಾರಣ ಹೇಳಿದರೆ, ನನ್ನ ಮಗನಿಗೆ ನಾನು ಸಣ್ಣಾಗಿರುವಾಗಲೇ ಇದನ್ನೇ ನಾನು ಉದ್ಯೋಗದ್ದು ಇದೆಲ್ಲ ದಿವಸದಲ್ಲಿ 24 ಗಂಟೆ ನನಗೆ ಫುಲ್ ಟೈಮ್ ಇದೆ ಅಲ್ವ. ಆಗ ಮಗನಿಗೆ ಇದರ ಟೆಕ್ನಿಕೆಲ್ಲ ಗೊತ್ತಾಯಿತು. ಆಗ ಅವನಿಗೆ ಅದಕ್ಕೆ ಬೇಕಾಗಿ ಹೊಂದಿಕೊಂಡು ಕೋರ್ಸ್ ಮಾಡಿಸ್ಬೇಕು. ಆಗ ಕೋರ್ಸ್ ಎಲ್ಲ ಮಾಡಿಸಿದ ಕಾರಣ ಅವನಿಗೆ ಈಗ ಟೈಪಿಸ್ಟ್ ಆಗಿ ಕಂಪ್ಯೂಟರ್ ಅಸಿಸ್ಟೆಂಟ್ ಆಗಿ ತಿರುವನಂತಪುರದಲ್ಲಿ ಕೆಲಸ ಸಿಕ್ಕಿದೆ. ಅವನೇ ನಿದರ್ಶನ. ಈಗ ನಮಗೆ ಇಲ್ಲಿ ಸಿಕ್ಕಲಿಕ್ಕಿಲ್ಲ ಅಂತೇಳಿ ಆಶಯ ಸುಮಾರು ಜನರಿಗೆ ಹೇಗೂ ಸಿಕ್ಬೋದು. ಈಗ ಇದ್ದಷ್ಟಲ್ಲ, ಇನ್ನೂ ತುಂಬ ಜನರಿಗೆ ಸಿಕ್ಬೋದು. ಸಿಕ್ಕಬೇಕಾದ್ರೆ ನಾವು ಆ ರೀತಿ ಟ್ರೈನಿಂಗ್ ಮಾಡಬೇಕು. ಬೇರೆ ಯಾವುದಕ್ಕೆ ಸ್ಕೋಪ್ ಉಂಟು, ಯಾವುದಕ್ಕೆ ಅದು ನಾವು ಕ್ಲಾಸ್ ಮಾಡ್ತಾ ಇದ್ದೇವೆ, ಆದರೂ ಜನ ಬರುವುದಿಲ್ಲ. ಯಾವುದು ಕಲಿಬೇಕು, ಯಾವುದಕ್ಕೆ ಸ್ಕೋಪ್ ಉಂಟು. ಈಗ ಸುಮಾರು PH ವೇಕೆನ್ಸಿಗಳು, PH ಹೇಳಿದರೆ ಇದು ಇದು ಎಂತ ವಿಕಲಚೇತನ, ಆ ಪೋಸ್ಟುಗಳು ಖಾಲಿ ಉಂಟು. ಆ ಖಾಲಿ ಇದ್ದ ಪೋಸ್ಟುಗಳಿಗೆ ನಾವೇನು ಮಾಡಬೇಕು ಹೇಳಿದರೆ ಅದಕ್ಕೆ ಹೊಂದಿಕೊಂಡು ಅದಕ್ಕೆ ಯಾವ ಕ್ವಾಲಿಫಿಕೇಷನ್ ಅದೆಲ್ಲ ಟ್ರೈನಿಂಗ್ ಆಗಬೇಕು. ಈಗ ಪ್ರಿಂಟಿಂಗ್ ಟೆಕ್ನಾಲಜಿ ನಾನು ಅಲ್ಲಿ ತಿರುವನಂತಪುರದಿಂದ ಹೋಗಿ ಫಾರ್ಮ್ ಎಲ್ಲ ತಂದು ಇಲ್ಲಿ ಸುಮಾರು ಜನ ಮೂರು ಸಲ ನಾನು ನನ್ನ ಗ್ರೂಪಲ್ಲಿ ಇದಲ್ಲೆಲ್ಲ ಹಾಕಿ ಒತ್ತೊಬ್ಬರು ಕೇಳಲಿಕ್ಕೆ ಬರಲಿಲ್ಲ. ಅಲ್ಲೇ ನಾನು ಇದೆಲ್ಲ ಮಾಡಿಕೊಟ್ಟು. ಆಗ ಪ್ರಿಂಟಿಂಗ್ ಟೆಕ್ನಾಲಜಿ ಅತ್ಯಂತ ಸ್ಕೋಪ್ ಉಂಟು, ಬರುವುದಿಲ್ಲ. ಟ್ರೈನಿಂಗ್ ಕಣ್ಣೂರ ಪ್ರೆಸ್ಸಲ್ಲಿ ಈಗ 5-6 ಪೋಸ್ಟು ಬಾಕಿ ಉಂಟು. ಇಂಥ ಇದನ್ನೆಲ್ಲ ನೋಡಿ ನೋಡಿ ನಮ್ಮ ಮಕ್ಕಳು ಕಲಿಬೇಕು. ಇದು ಕಲಿಯುವುದಿಲ್ಲ, ಎಲ್ಲರೂ ಒಂದೇ ಕಲಿಯುವುದು ಇಲ್ಲಿ ಹತ್ತಿರ. ಅದಕ್ಕೆ ಹೊಂದಿಕೊಂಡು ನಮ್ಮ ಗೌರ್ಮೆಂಟುಗಳು ಸಹ ಅದೇ ರೀತಿ ಮಾಡುವುದು. ಸೀಟು ಸಾಲದಿದ್ದರೆ 5-5 ಸೀಟು ಹೆಚ್ಚಿಗೆ ಮಾಡುವುದು +2 ಅಲ್ಲಿ ಅಲ್ವ. ಬೇರೆ ಅವರು ಒಳ್ಳೆ ಕೋರ್ಸು ಕೊಡುವುದಿಲ್ಲ, ಅದು ಒಳ್ಳೆಯ ಕೋರ್ಸು ಕೊಡಬೇಕು. ಅಲ್ಲಿ ಕರ್ನಾಟಕದಲ್ಲಿ ಅಗ್ರಿಕಲ್ಚರ್ ಕೋರ್ಸು ಬಂದಿದೆ ಸುಮಾರು 25 ವರ್ಷ ಮೊದಲು. ಆಗ ಶಂಕರ್ ನಂಬಿಯಾರ್ ಅದು ಎಲ್ಲ ಮಾಡುವ ಸಂದರ್ಭದಲ್ಲಿ ಮನೆಗೆಲ್ಲ ಬಂದಿದ್ದರು. ನಮ್ಮ ಮಕ್ಕಳಿಗೆಲ್ಲ ಸ್ವಾಮಿ ಕಲೆಕ್ಷನಿಗೆ ಬಂದದ್ದು, ನಮ್ಮ ಮಕ್ಕಳಿಗೆಲ್ಲ ಕೆಲಸ ಸಿಗ್ಬೋದು ಅಂತ ಹೇಳಿದ್ದಾರೆ. ಹಾಗೆ ಈಗ ಕಾರ್ನಾಟಕದಿಂದ ಅಗ್ರಿಕಲ್ಚರ್ ಆದವರು ಇಲ್ಲೆಲ್ಲ ಕೆಲಸದಲ್ಲಿದ್ದಾರೆ. ಈಗ ಯಾವ ಕೃಷಿ ಭವನ ಹೋಗಿ ಮಾತಾಡಿದರು ಎಡ ಪಡಿಚದುಗಳು ಕಾಡತ್ತು ಕಾಡತ್ತು ಅಂತ ಹೇಳ್ತಾರೆ. ಹಾಗೆ ನಮ್ಮ ಇಲ್ಲಿ ಒಂದು ಕೋರ್ಸುಗಳು ಒಳ್ಳೆಯದು ಬರಬೇಕು, ಜೊತೆಗೆ ನಮ್ಮ ಮಕ್ಕಳು ಹೆಚ್ಚೆಚ್ಚಿಗೆ ಬೇರೆ ಬೇರೆ ಕೋರ್ಸು ಮಾಡಬೇಕು.
ಟ್ರೈನಿಂಗ್ ಉದ್ಯೋಗ ಸಿಕ್ಕುವಂಥ ಕೋರ್ಸು. ಅದು ಮಾಡದೆ ಎಲ್ಲರೂ BCom MCom ಅಂತ ಅಷ್ಟೇ ಅಲ್ವ ಆಗೋದು. ಇಲ್ಲಿದ್ದ ಹತ್ತಿರ ಇದ್ದ ಕೋರ್ಸು ಮಾಡ್ತೇವೆ, ಅದಲ್ಲ ಸ್ವಲ್ಪ ದೂರ ಹೋಗಿ ಬೇರೆ ಒಳ್ಳೆ ಕೋರ್ಸು ಮಾಡಿದರೆ ನಮಗೆಲ್ಲರಿಗೂ ಕೆಲಸ ಸಿಕ್ಕುತ್ತದೆ. PSC coaching ಅತಿ ಇಂಪಾರ್ಟೆಂಟು ಪ್ರತಿಯೊಬ್ಬರಿಗೂ. ಆಗ
ನಾವೀಗ ನೋಡಿದಾಗೆ ಇಲ್ಲಿ ಕಾಸರಗೋಡಿನಲ್ಲಿ ಕನ್ನಡಿಗರಲ್ಲಿ ಅಂಥ ಒಂದು ಕೋರ್ಸಿನ ಬಗ್ಗೆ ಆಗಲಿ ಅಂಥ ಒಂದು ಚಿಂತನೆ ಬರುವುದಿಲ್ಲ. ಯಾಕಂತ ಹೇಳಿದರೆ ಈಗ ಇಲ್ಲಿ ಒಂದು SLC ಆದರೆ ಅದರ ನಂತರ +2 ಅಥವಾ PUC ಹೋಗೋದು, ಅದರ ನಂತರ ಡಿಗ್ರಿ ಮಾಡೋದು, ಇಷ್ಟೇ ಹೀಗೆ ಹೋಗ್ತಾ ಇದ್ದೇವೆ. ನೀವು ಹೇಳಿದಾಗೆ ಅದು ಯಾಕೆ ಇಲ್ಲಿ ನಮ್ಮ
ಅದು ಇಲ್ಲಿ ಯಾಕೆ ಇಲ್ಲ ಅಂತೇಳಿ ಸಣ್ಣ ಕಾರಣ ಉಂಟು.
ಅದಕ್ಕೆ ಈಗ ನಮ್ಮ ಕನ್ನಡದ ಸಂಘಟನೆಗಳು ಅಥವಾ ಇನ್ನೇನಾದರೂ ಮಾರ್ಗದರ್ಶನ ಕೊಡ್ಬೋದಲ್ಲ ಸರ್?
ಲೈಬ್ರರಿ ಕೊಡ್ಬೋದು, ಯಾರು ಕೆಲಸ ಆ ಕೆಲಸ ದಾರಿ ಮಾಡೋದಿಲ್ಲ. ಅದಕ್ಕೆ ಸಣ್ಣ ಉದಾಹರಣೆ ಹೇಳ್ತೇನೆ. ನಮ್ಮ ಕಾರಡ್ಕ ಮತ್ತು ಪಾಣೂರು, ಕಾರಡ್ಕ ಕಮ್ಯುನಿಸ್ಟ್ ಏರಿಯಾ ಸ್ವಲ್ಪ, ಅಲ್ಲಿ ಲೈಬ್ರರಿ ಉಂಟು. ಈ ಲೈಬ್ರರಿಗಳಲ್ಲಿ ಇದೆಲ್ಲ ಪ್ರಾರಂಭ ಕೇಂದ್ರ. ಕಾಸರಗೋಡಿನ ಗ್ರಂಥಾಲಯ ಇದೆಲ್ಲ ಸ್ಥಾಪನೆ ಆಗಬೇಕು ಹೇಳಿದ್ದೇವೆ. ಯಾರಿಗೂ ಗ್ರಂಥಾಲಯ ಇಷ್ಟ ಇಲ್ಲ, ಅವರು ಗ್ರಂಥಾಲಯ ಸ್ಥಾಪಿಸ್ತಾರೆ. ಆ ರೀತಿ ಸ್ಥಾಪಿಸಿ ಅದರಲ್ಲಿ ಕ್ಲಾಸು ಕೊಡ್ತಾರೆ. ಕಾರಡ್ಕದಲ್ಲಿ ಅತ್ಯಂತ ಹೆಚ್ಚಿಗೆ ಗೌರ್ಮೆಂಟ್ ಉದ್ಯೋಗಸ್ಥರಿದ್ದಾರೆ. ಅವರು ಸಂಜೆ ಬಂದು ಟೈಮಲ್ಲಿ ಕ್ಲಬ್ಬುಗಳಲ್ಲೆಲ್ಲ ಕ್ಲಾಸು ಕೊಡ್ತಾರೆ. ನಾವು ಯಾಕೆ ಕನ್ನಡದವರು ಈ ಕ್ಲಬ್ಬಲ್ಲಿ ಕ್ವಿಝು ಸ್ಪರ್ಧೆ ಅದು ಮಾಡುವುದಿಲ್ಲ, ಕ್ಲಾಸು ಕೊಡುವುದಿಲ್ಲ, ಯಾವುದು ನಾವು ಮಾಡುವುದಿಲ್ಲ. ಮತ್ತು ನಮ್ಮ ಮಕ್ಕಳನ್ನು ಮೇಲೆ ತರುವುದು ಹೇಗೆ? ಈಗ ಸಂಘ ಸಂಸ್ಥೆಗಳು ಎಷ್ಟು ಉಂಟು, ಆ ಕೆಲಸ ಮೊದಲು ಸಂಘ ಸಂಸ್ಥೆಗಳು ಮಾಡಬೇಕು. ಬರೀ ಓಣಂ ಹಬ್ಬ ಅಂತೇಳಿ ಆ ದಿವಸ ರಂಗೋಲಿ ಹಾಕಿ ಫೋಟೋ ತೆಗೆದು ಅಲ್ಲಿ ಇಲ್ಲಿ ಗಲಾಟೆ ಮಾಡಿದರೆ ಆದೀತ, ನನ್ನ ಫೋಟೋ ಬರಲಿಲ್ಲ ಅಂತೇಳಿ. ಈ ರೀತಿ ನಮ್ಮ ಗುಣ ಆದ ಕಾರಣ ನಮಗಿಲ್ಲಿ ಸಿಕ್ಕದಿರುವುದು.
ಈ ಗ್ರಂಥಾಲಯಕ್ಕೆ, ಕನ್ನಡದ ಗ್ರಂಥಾಲಯಕ್ಕೆ ಕೂಡ ಇಲ್ಲಿ ಅನುದಾನ ಬರ್ತಾ ಇದೆ. ಅದರ ಅಡಿಯಲ್ಲಿ ಇಲ್ಲಿ ಬೇಕಾದಂಥ ಕೆಲಸಗಳನ್ನು ಮಾಡ್ಬೋದು.
ಹೌದು, ಗ್ರಂಥಾಲಯಕ್ಕೆ ಕೇರಳ ಗ್ರಂಥಶಾಲಾ ಎಫಿಲಿಯೇಷನ್ ಆದರೆ ಅನುದಾನ ಎಲ್ಲರಿಗೂ ಬರ್ತದೆ. ನಾವು ಈ ನಮ್ಮ ಕನ್ನಡ ಪ್ರದೇಶದಲ್ಲಿ ಕನ್ನಡಕ್ಕೆ ಪ್ರೋತ್ಸಾಹ ಕೊಟ್ಟು ಕನ್ನಡ ಮಕ್ಕಳನ್ನು ತಯಾರು ಮಾಡಿ PSC coaching ಅಲ್ಲಿ ಕೊಡಬೇಕು. ಅದೇ ರೀತಿ ಅಲ್ಲಿ ಬೇರೆ ಬೇರೆ ಕ್ಲಾಸುಗಳು, ಕ್ಲಬ್ಬುಗಳು ಇದೆಲ್ಲ ಮಾಡ್ತಾ ಇರಬೇಕು. ಆಗ ಕ್ವಿಝು ಸ್ಪರ್ಧೆಗಳು, ಈ ಕ್ವಿಝು ಸ್ಪರ್ಧೆ ಅತ್ಯಂತ ಮುಖ್ಯ. ತಿರುವನಂತಪುರದಲ್ಲಿ ಏನಿದ್ದರೂ ಅಲ್ಲಿ ಒಂದು ಕ್ವಿಝು ಸ್ಪರ್ಧೆ ಉಂಟು, ನಮಗೆ ಅದಿಲ್ಲ. ಈಗ ಇಲ್ಲಿ ಮೊನ್ನೆ ಅಲ್ಲಿ KSRTC ಒಂದು ಪ್ರದರ್ಶನ ಇತ್ತು. ಆ ಸಂದರ್ಭದಲ್ಲಿ ಅಲ್ಲಿ ಕ್ವಿಝು ಸ್ಪರ್ಧೆ ಎಲ್ಲ ಇದವರಿಗೆ ಒಂದೊಂದು ಪೆನ್ನು ಮಕ್ಕಳಿಗೆ ಇದೆಲ್ಲ ಸಿಗ್ತಾ ಇತ್ತು. ಹಾಗೆ ಅಲ್ಲಿ ಏನಿದ್ದರು ಅತ್ಲಾಗಿ ಕಾನಂಗಾಡಿ, ಇದೆಲ್ಲ ಕಾನಂಗಾಡಿಯಿಂದ ಅತ್ಲಾಗಿ ಧಾರಾಳ ಸಿಗ್ತದೆ. ನಮ್ಮ ಗುಣ ಸ್ವಲ್ಪ ಸಾಲದು ಅಂತ ನನಗೆ ಕಾಣುವುದು. ಈಗ ನಾನು ಸೇರಿದಂತೆ ಈಗ ಇನ್ನು ಅವರನ್ನು ಇವರನ್ನು ಹೇಳುವುದಲ್ಲ, ಹೆಚ್ಚಿಗೆ ಟೋಟಲಿ ಕಾಣುವಾಗ ನಮ್ಮ ಇದುವೇ ಸಾಕಾಗುವುದಿಲ್ಲ ಈ ರೀತಿ ಉದ್ಯೋಗ ಕ್ಷೇತ್ರದಲ್ಲಿ.
ಔದ್ಯೋಗಿಕವಾಗಿ ನೀವು ಕನ್ನಡದ ನೆಲೆಯಲ್ಲಿ ಒಂದು ಉದ್ಯೋಗವನ್ನು ಗಿಟ್ಟಿಸಿಕೊಂಡವರು, ಹಲವರಿಗೆ ಮಾರ್ಗದರ್ಶನವನ್ನು ಕೂಡ ನೀಡಿದ್ದೀರ. ಈ ಸಂದರ್ಭದಲ್ಲಿ ನಮ್ಮ ಕನ್ನಡ ಡಿಂಡಿಮ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಬಂದಿದ್ದೀರ. ನಿಮ್ಮ ಅನುಭವಗಳನ್ನು ನಮ್ಮ ವೀಕ್ಷಕರಿಗೆ ಬೇಕಾಗಿ ಹಂಚಿಕೊಂಡಿದ್ದೀರ. ಈ ಸಂದರ್ಭದಲ್ಲಿ ನಮ್ಮ ವಿಶೇಷ ಚಾನೆಲ್ ಪರವಾಗಿ ಮತ್ತು ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹೃತ್ಪೂರ್ವಕವಾದ ವಂದನೆಗಳು ಸರ್.
ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.